ನನ್ನ ಕಣ್ಣಲ್ಲಿ ಹಂಗೆ ನೀರು ಬಂದ್ಬಿಡ್ತು. ನಂಗೆ ಯಾರು ಇಷ್ಟ ಇಲ್ಲೋಗಿತ್ತು ಹಂಗೆ ಹೊಂದ್ಕೊಂಡ್ಬಿಡ್ತಾನಂತೆ ಅವನು.
ಓಕೆ.
ಅವಾಗ ಒಂಥರ ಹಾಲನ್ನ ತಿಂದ್ರೆ ಮಕ್ಕಳು ಕೋಲ್ಡ್ ಆಗಲ್ಲ. ಮೆಣಸುನು ಬೆಳ್ಳುಳ್ಳಿ ಬಿದ್ದಿರುತ್ತಲ್ಲ, ಹಾಲು ಕಫ ಕಟ್ಟುತ್ತದು.
ಹಾ ಹಾ ಕಫ ಕಟ್ಟುತ್ತೆ.
ಕೆಮ್ಮಲ್ ಟೈಮಲ್ಲಿ ತಿನ್ಸಲ್ಲ, ಕಫ ಕಟ್ಟುತ್ತೆ ಹಾಲು. ಅವಾಗ ಹಂಗೆ ಮಾಡಿದ್ರೆ ಅದು ಜೀರ್ಣನೂ ಆಗುತ್ತೆ, ಮೆಣಸು ಬೆಳ್ಳುಳ್ಳಿ ಅದು ಜೀರ್ಣನೂ ಆಗುತ್ತೆ. ನೀನೇ ರಾಜಕುಮಾರ, ನೀನೇ ಮನೆ ದೊಡ್ಡ ರಾಜ್ಕುಮಾರ, ಚಿಕ್ಕ ರಾಜ್ಕುಮಾರ, ಅದು ಸಿಂಹ ರಾಜ್ಕುಮಾರ.
ಇದು ಗುಂಡು ರಾಜ್ಕುಮಾರ.
ಕೂಚು, ರಾಜ್ಕುಮಾರ್ ತರ ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು. ನೀನು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬೇಸಿಕಲಿ ನಿಮಗೆ ಆಲ್ರೆಡಿ ಟೈಟಲ್ ನಾನು ನೋಡ್ತಿದ್ದಾಗೆ ಗೊತ್ತಾಗಿರುತ್ತೆ. ಇವತ್ತು ನಾವು ಲಚ್ಚು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಲಚ್ಚು ಅಂದರೆ ತುಂಬ ಲೈಕ್ ಟೂ ಡೇಸ್ ಆಯ್ತಲ್ಲ, ಒಂಥರ ಲಡ್ಡುನ ಲಚ್ಚುನ ಇಬ್ರು ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಮಮ್ಮಿ ಕೇಳಿದೆ. ಬಟ್ ಮಮ್ಮಿಗೆ ಸ್ವಲ್ಪ ಹುಷಾರಿಲ್ಲ ಹುಷಾರಿಲ್ಲ ಅಂದ್ರೆ ಸೆನ್ಸ್ ಅವ್ರಿಗೆ ಒಂದು ಸ್ವಲ್ಪ ಸೊಂಟ ನೋವೆಲ್ಲ ಇದೆಲ್ಲ. ಸರಿ, ನಾನು ರೆಸ್ಟ್ ಮಾಡ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಅಂದರು. ಅದಕ್ಕೆ ಲಕ್ಷಿತ್ ಸ್ಕೂಲಿಂದ ಬರೋದು ಕಾಯ್ತಾ ಇದೆ. ಸೊ ಒಂದು ಸ್ಕೂಲಿಂದ ಬಂದ ಮೇಲೆ ಹೊರಡೋಣ ಅಂತ, ಇಬ್ರು ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ. Because ಅವರಿಬ್ರಿಗೂ ಲಚ್ಚುನ ಲಡ್ಡುನ ನೋಡಬೇಕು ಅಂತ ಅನಿಸ್ತಾ ಇದೆ. ಲಕ್ಷಿತ್ ಕೇಳ್ತಾನೆ ಇದ್ದ ಲಚ್ಚುಗೆ ವಿಡಿಯೋ ಕಾಲ್ ಮಾಡ್ಬೇಕಾದ್ರೆ, ಬಾ ಲಚ್ಚು ಬಾ ಮನೆಗೆ ಬಾ ಅಂತ. ಸೊ ಸರಿ ಆಯಿತು ಅಂತ ಇಬ್ರು ಕರ್ಕೊಂಡು ಹೋಗೋಣ ಅಂತ. ಆ್ಯಂಡ್ ಲಡ್ಡು ಕೂಡ ಅಲ್ಲಿಂದ ನಮ್ಮ ವಾಯ್ಸ್ ಕೇಳಿದ ತಕ್ಷಣ ತುಂಬ ರಿಯಾಕ್ಟ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ಅಂದರೆ ಓ ಓ ಓ ಓ ಅಂತ ಇರ್ತಾ ಇರ್ತಾನೆ. ಸೊ ಹೋಗ್ಬಿಟ್ಟು ನೋಡ್ಕೊಂಬರೋಣ ಪಾಪುನ ಅಂತ ಕೂಡ. Because ಮತ್ತೆ ನಾವು ನಾಳೆ ಮಂಡ್ಯಕ್ಕೆ ಹೋಗೋ ಪ್ಲಾನ್ ಇದೆ, ಲಾಂಗ್ ವೀಕೆಂಡ್. ಮತ್ತೆ ಅದೇನೋ ಗೊತ್ತಿಲ್ಲ, ಈ ವರ್ಷ ಸ್ಟಾರ್ಟ್ ಆದಾಗ್ಲಿಂದಾನು ಬರೀ ಲಾಂಗ್ ವೀಕೆಂಡ್ಸೇ ಇದೆ ಅನ್ಕೋತೀನಿ.
ಅಮ್ಮ ಅಮ್ಮ ಇಬ್ರು ಸುಮ್ಮನೆ ಸುಮ್ಮನೆ ಬೆಂಗ್ ಚಿಕ್ಕ ಅಚ್ಚು ಮನೆಗೆ ಇರ್ಬೇಕು ಇರ್ಬೇಕಾ?
ಹ್ಮ್
ಆಮೇಲೆ ಹೋಗ್ಬೇಕಾ?
ಆಮೇಲೆ ಹೋಗ್ಬೇಕು. ಸೊ ಎಸ್, ನಾನು ಆಗಲೇ ಹೇಳ್ದಾಗೆ ಲೈಕ್ ಬರೀ ಲಾಂಗ್ ವೀಕೆಂಡ್ಸೇ ಬರ್ತಾ ಇದೆ. ಸೊ ಈ ಒಂದು ಲಾಂಗ್ ವೀಕೆಂಡಲ್ಲಿ ಕೂಡ ಮಂಡ್ಯಕ್ಕೆ ಹೋಗೋಣ ಅಂತ. ಆ್ಯಂಡ್ ಈ ಒಂದು ವೀಕೆಂಡಲ್ಲಿ ನಾವು ನಮ್ಮ ಪುಟಾಣಿದು ಮುಡಿ ಕೊಡ್ತೀವಿ. ನಮ್ಮ ಸಿಂಬಾವರಿದು ಮುಡಿ ಹೊಟ್ಟೋಗುತ್ತೆ, ಬಂಗೋಡಿಗೆ ಬುಡಿ ಬುಡಿ ಆಗ್ಬಿಡುತ್ತೆ ಇದು.
ನಂಗೇನು
ನಿಂಗೆ ಕೊಟ್ಟಿದ್ವಲ್ಲ ಮಗ್ನೆ.
ಅಂಕಲು.
ಸೊ ಎಸ್, ಮತ್ತೆ ಆ ಪ್ಲಾನ್ ಇದೆ ಈ ವೀಕೆಂಡು. ಸೊ ಈ ತುಂಬ ಎಕ್ಸೈಟಿಂಗ್ vlogs ಎಲ್ಲ ಬರೋದಿದೆ ಅಂತಲೇ ಹೇಳ್ಬೋದು. ಸೊ ವೆಯ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ ಎಲ್ಲ ವ್ಲಾಗ್ಸ್ದು ನೋಟಿಫಿಕೇಶನ್ ಬರುತ್ತೆ. ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾವ ರೀತಿಯಾದಂಥ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಹಾಗೂ ಒಂದು ತುಂಬ ಕಾಮೆಂಟ್ಸ್ ಬರ್ತಾ ಇದೆ ಇತ್ತೀಚೆಗೆ, ಲೈಕ್ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ನನಗೆ ವೀಡಿಯೋಸ್ ಎಷ್ಟು ಜನ ನೋಡ್ತಾರೆ ಅನ್ನೋದಕ್ಕಿಂತ ಅದಕ್ಕೆ ಮಾಡುವಂಥ ಕಾಮೆಂಟ್ಸ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ಲೈಕ್ ನಿಮ್ಮ ವೀಡಿಯೋಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸುಪ್ರಿಯಾ, ಇವಾಗ ತುಂಬ ಇಷ್ಟ ಆಗುತ್ತೆ, ಕನೆಕ್ಟ್ ಆಗ್ತೀವಿ ನಾವು, ಮತ್ತೆ ತುಂಬ ಕಲಿತಾ ಇದ್ದೀವಿ ಅಂತ ಎಲ್ಲ. ಸೊ ನಂಗೆ ತುಂಬ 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 ಜಾಸ್ತಿ ಖುಷಿ ಆಗ್ತಿದೆ. Thank you so much. ತುಂಬ ಹೃದಯದ ಧನ್ಯವಾದ ನಿಮ್ಮೆಲ್ರಿಗೂ. ಕಾಮೆಂಟ್ ಮಾಡೋ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವ್ ನೋಡಿ, ಒಂದು ತೀಟೆ ನೋಡಿ, ಒಂದು ತೀಟೆ ಸುಬ್ಬಂದು. ಹಾಯ್ ಹೇಳಮ್ಮ,
I
ನೀನು ಹಾಯ್ ಹೇಳು ಸಿಂಬಾ.
O O
ಓಕೆ, ಸೊ ಬನ್ನಿ ಇವಾಗ ರೆಡಿ ಆಗಿದ್ದಾಗಿದೆ. ನಾನು ಆಟೋ ಬುಕ್ ಮಾಡ್ತೀನಿ. ಇಲ್ಲಿಂದ ಇನ್ನು ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಅವ್ರ ಮನೆ ದೂರ ಇದೆ.
ನಾನು ಬರ್ತೀನಿ.
ಹಾಂ, ನೀನು ಚಪಾತಿ ಫುಲ್ ತಿನ್ಕೊಂಡ್ರೆ ನೀನು ಕರ್ಕೊಂಡು ಹೋಗ್ತೀನಿ. ತಿನ್ಬೇಕು ಲೋಲಿ.
ನಾನು ತಿಂತೇನೆ.
ಇವತ್ತು ಅವ್ನು ಟಿಫಿನ್ ಖಾಲಿ ಮಾಡ್ಕೊಂಡ್ ಬಂದಿಲ್ಲ ಸ್ಕೂಲಿಂದ, ಅದಕ್ಕೆ. ಯಾಕೆ ಖಾಲಿ ಮಾಡ್ಕೊಂಡ್ ಬಂದಿಲ್ಲ?
ನಾನು ಬರ್ಬೇಕು.
ಸರಿ ಆಯ್ತು, ನಡ್ರಿ ನಡ್ರಿ ಹೋಗೋಣ, ಹೊರಡೋಣ, ಬಟ್ಟೆಗಳೆಲ್ಲ ಇಟ್ಕೊಳ್ಳೋಣ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಷಯನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಸೊ ಅದೇನಪ್ಪ ಅಂದರೆ, ನಾವು ಇವಾಗ ರೀಸೆಂಟ್ಲಿ ಲಕ್ಷಿತ್ಗೆ ಆನ್ಲೈನ್ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆನ್ಲೈನ್ ಕ್ಲಾಸಸ್ ಎಷ್ಟು ಚಿಕ್ಕ ಮಗುಗೆ ಆಲ್ರೆಡಿ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀರಾ, ಟ್ಯೂಷನ್ಸ್ ಥರ ಸ್ಟಾರ್ಟ್ ಮಾಡಿದ್ದೀರಾ ಅಂತೆಲ್ಲ ಅನ್ಕೋಬೋದು. ಏನಪ್ಪ ಅಂದರೆ, ಬೇಸ್ ಚೆನ್ನಾಗಿದ್ದರೆ ಪಿಲ್ಲರ್ ಏನಿದೆಯೋ ಅದು ತುಂಬ ಚೆನ್ನಾಗಿರುತ್ತೆ, ಸೊ ಬಿಲ್ಡಿಂಗ್ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ಬೇಸ್ ತುಂಬ ಸ್ಟ್ರಾಂಗ್ ಮಾಡೋದು ಇಂಪಾರ್ಟೆಂಟ್. ಆ್ಯಂಡ್ ಬೇಸಿಕ್ ಅಂದರೆ ಇವಾಗ ನಮ್ಮ ಸ್ಟಡೀಸಲ್ಲಿ ನಮ್ಮ ಬೇಸಿಕ್ಕಾಗಿ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗಿರ್ ಗೊತ್ತಿರಬೇಕು ಅಂದರೆ ಅದು ಬಂದು ಮ್ಯಾಥಮೆಟಿಕ್ಸ್. ಸೊ ಒಂದು ಮ್ಯಾಥ್ಸ್ ಚೆನ್ನಾಗಾಗಬೇಕು, because usually ಅವ್ನಿಗೆ ಏನಪ್ಪ ಅಂದರೆ ಓರಲಿ ಅವ್ನು ತುಂಬ ಸ್ಟ್ರಾಂಗ್ ಇದ್ದಾನೆ, ಅವನಿಗೆ ಸಕ್ಕತ್ತಾಗಿ ಎಲ್ಲನೂ ಹೇಳ್ತಾನೆ, ಎಲ್ಲ ಮಾಡ್ತಾನೆ. ಯಾವುದೇ ಲೈಕ್ ಈ ಥರ ಜನರಲ್ ನಾಲೆಜ್ ಕ್ವೆಶನ್ಸ್, ಅನಿಮಲ್ಸ್ ಬಗ್ಗೆ ಆ ಥರ ಎಲ್ಲ ಅವ್ನಿಗೆ ತುಂಬ ಇಂಟ್ರೆಸ್ಟ್ ಇದೆ. ಈ ಥರ ಕಲರಿಂಗ್ ಮಾಡೋದು ಅದೆಲ್ಲನೂ ಕೂಡ ಅವನಾಗ ಅವನೇ ಮಾಡ್ಕೊತಾನೆ. ಸೊ ಮ್ಯಾಥ್ಸ್ ಅನ್ನೋದೇನಪ್ಪ ಅಂದರೆ ನೀನು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಈ ಥರ ಲೈಕ್ ಒತ್ತಾಯ ಮಾಡಿ ಮಾಡಿಸೋದ್ಕಿಂತ ಅವ್ರಿಗೆ ನೀಟಾಗಿ ಅರ್ಥ ಮಾಡಿಸ್ಕೊಂಡು ಒಂಥರ ಫನ್ ವೇನಲ್ಲಿ ಹೇಳ್ಕೊಡೋದು ತುಂಬಾ ಇಂಪಾರ್ಟೆಂಟ್. ಬಟ್ ಇವಾಗಿನ ನಮ್ಮ ಈ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ ಅವನಿಗೆ ಆ ಥರ ಲೈಕ್ ಫನ್ ವೇನಲ್ಲಿ ಹೇಳ್ಕೊಡೋದು ಅದೆಲ್ಲ ಒಂದು ಸ್ವಲ್ಪ ಕಷ್ಟನೇ ಆಗ್ಬಿಡುತ್ತೆ. Because ಸಿಂಬಾನು ಇರೋದ್ರಿಂದ ಅದು ತೀರಾ ಮಟ್ಟ ಕಷ್ಟ ಆಗ್ಬಿಡುತ್ತೆ.
ಪುನೀತ್ ಹೀಗೆ ಸ್ಕ್ರಾಲ್ ಮಾಡಬೇಕಾದ್ರೆ ಈ ಕೋರ್ಸ್ನ ನೋಡಿದ್ರು.
ನೋಡಿದ್ರೆ ಚೆನ್ನಾಗಿದೆ ಜಾನ್ವಿ, ಇದನ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಆಯಿತು, ಆ ಕ್ಲಾಸಸ್ನ ಜಾಯಿನ್ ಆದ್ವಿ. ಆ್ಯಂಡ್ ನಾನು ಬೇಕಾದ್ರೆ ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ ನೋಡಿ, ಅವ್ನು ಎಷ್ಟು ಎಂಜಾಯ್ ಮಾಡಿಕೊಂಡು ಆ ಕ್ಲಾಸಸ್ನ ತಗೊತಾನೆ ಅಂತ.
ಈ ಒಂದು ಬನ್ಜು ಕೋರ್ಸ್ನ ಬಂದ್ಬಿಟ್ಟು ನೀಲಕಂಠ ಭಾನು ಅವರು ಕಂಡಿಡ್ದಿರೋದು. ಸೊ ನೀಲಕಂಠ ಭಾನು ಅವರು ಬಂದ್ಬಿಟ್ಟು ವರ್ಲ್ಡ್ಸ್ ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್ ಅಂತಲೂ ಕೂಡ ಕರೀತಾರೆ. ಸೊ ಅವ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಸೊ ಅವರ ಒಂದು ಕಂಡಿಡಿರುವಂಥ ಒಂದು ಕೋರ್ಸ್ ಬೇಸಿಕಲಿ ಇದು. ಸೊ ನೋಡಿದ್ರಲ್ಲ, ಮ್ಯಾಥ್ಸ್ನ ಕೂಡ ಇಷ್ಟೊಂದು ಫನ್ನಾಗಿ ಕಲ್ತ್ಕೋಬೋದು ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಇದು ಮಕ್ಕಳನ್ನ ತುಂಬಾ ಜಾಸ್ತಿ ಎಂಗೇಜಿಂಗ್ ಆಗಿಡುತ್ತೆ ಮತ್ತು ಅವ್ರಿಗೆ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ, ಲೈಕ್ ನೆಕ್ಸ್ಟ್ ಏನು, ಓಕೆ ನೆಕ್ಸ್ಟ್ ಏನು ಕೇಳ್ತಾರೆ ಅಥವಾ ಯಾವ ರೀತಿಯಾಗಿ ಹೇಳ್ಕೊಡ್ತಾರೆ ಅನ್ನೋದು. ಸೊ ನೀವು ಕೂಡ ಡೆಫಿನೆಟ್ಲಿ ಇದನ್ನ ಟ್ರೈ ಮಾಡ್ಬೋದು. ನನಗಂತೂ ತುಂಬ ಜಾಸ್ತಿ ಇಷ್ಟ ಆಯಿತು. ಆ್ಯಂಡ್ ಲಕ್ಷಿತ್ಗೆ ಎಷ್ಟು ಎಂಗೇಜಿಂಗ್ ಆಗಿತ್ತು ಅಂದರೆ ಅವನು ಫಸ್ಟ್ ಡೇನೆ. ಆ್ಯಂಡ್ ಮೋರ್ ಓವರ್ ನಾವು ಏನು ಹೇಳ್ಕೊಡೋದಕ್ಕಾಗೋದಿಲ್ವೋ ಮನೇಲಿ, ಲೈಕ್ ಯಾವ ರೀತಿಯಾಗಿ ಹೇಳ್ಕೊಡೋದಕ್ಕಾಗೋದಿಲ್ವೋ ಆ ರೀತಿಯಾಗಿ ಅವರು ಹೇಳ್ಕೊಡ್ತಾರೆ. ಸೊ ಇನ್ನು ಮಕ್ಕಳಿಗೆ ಆ ಒಂದು ಸಬ್ಜೆಕ್ಟ್ ಮೇಲೆ ತುಂಬ ಜಾಸ್ತಿ ಇಂಟ್ರೆಸ್ಟ್ ಬರಬೇಕು ಅನ್ನೋ ಥರ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿದೆ. ನಾನು ಡೆಫಿನೆಟ್ಲಿ ರೆಕಮೆಂಡ್ ಮಾಡ್ತೀನಿ ಅಂತ ಹೇಳ್ತೀನಿ.
ಸೊ ನೀವು ಕೂಡ ಬೇಕಾದರೆ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಲಿಂಕ್ನ ಆ ಲಿಂಕ್ ಮೂಲಕ ಯಾರೆಲ್ಲ ಜಾಯಿನ್ ಆಗ್ತಾರೆ, ಸೊ ಬೇಸಿಕಲಿ ಫಸ್ಟ್ ಹಂಡ್ರೆಡ್ ಪೀಪಲ್ಸ್ಗೆ ಫಸ್ಟ್ ಕ್ಲಾಸ್ ಬಂದು ಫ್ರೀ ಆಗಿರುತ್ತೆ. ಸೊ ಆ ಫಸ್ಟ್ ಕ್ಲಾಸ್ ಮೂಲಕನೇ ನೀವು ನಿಮಗೆ ಕಂಪ್ಲೀಟಾಗಿ ಗೊತ್ತಾಗ್ಬಿಡುತ್ತೆ ಯಾವ ರೀತಿಯಾಗಿ ಒಂದು ನಡೆಯುತ್ತೆ ಈ ಒಂದು ಕೋರ್ಸ್ ಅಂತ ಕಂಪ್ಲೀಟಾಗಿ. ಸೊ ಡೆಫಿನೆಟ್ಲಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ.
ಓಕೆ, ಸೊ ಆ್ಯಕ್ಚುಲಿ ಈ ಒಂದು ಗ್ರೀನ್ ಕಲರ್ ಪ್ಲಾಜೋ ಸೆಟ್ನ ಹಾಕೊಂಡಿದ್ದೀನಿ ಸಿಂಪಲ್ ಆಗಿ, because ಹೊರಗಡೆ ಬಿಸಿಲಿದೆ, ಸೊ ಅದಕ್ಕೇನೆ ಸಿಂಬಾ ಕಿರ್ಚ್ತಾನೆ ಇರ್ತಾನೆ. ಆ್ಯಕ್ಚುಲಿ ನಾನು ಅನ್ಕೊಂಡಿದ್ದು ಈ ಒಂದು ಬಟ್ಟೆನ ಹಾಕೊಳ್ಳೋಣ ಅಂತ. ಇದು ತುಂಬಾನೇ ಚೆನ್ನಾಗಿದೆ ಆಯ್ತಾ, ಒಂದು ಪಿಂಕ್ ಕಲರ್ದು. ಹಿಂದೆಗಡೆ ಬಂದು ಈ ಥರ ಫಿಶ್ ಈ ಥರ ಹಿಂಗೆ ಬರುತ್ತೆ ಸ್ವಲ್ಪ ದೊಡ್ಡದಾಗಿ. ಇದನ್ನ ಬಂದು ಟ್ರೆಂಡ್ಸ್ ಅಲ್ಲಿ ತಗೊಂಡ್ಬಂದಿದ್ದು, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ಬ್ಯಾಕ್ ತಗೊಂಡಿದ್ದು. ಅಂಡ್ ಲಚ್ಚು ನಂದು ಅಂತೂ ತುಂಬಾ ಜಾಸ್ತಿ ಹಾಕೊಂಡಿದ್ದಾರೆ, ನಾನು ಒಂದು ಎರಡು ಸತಿ ಹಾಕೊಂಡಿದ್ದೀನಿ. ಬಟ್ ಇವಾಗ ಒಂದು ಸ್ವಲ್ಪ ಲೈಕ್ ಒಂದ್ ಇಂಚ್ ಟೈಟ್ ಆಗ್ತಿದೆ. ಸೊ ಮ್ಯಾನೇ ಹಾಕೊಂಡು ಮ್ಯಾನೇಜ್ ಮಾಡ್ಬೋದು, ಬಟ್ ಶೆಕೆ ಹೊರಗಡೆ ಟೈಟ್ ಎಲ್ಲ ಒಂಥರ ಅನ್ಸುತ್ತೆ. ಸೊ ಈ ಒಂದು ಬಟ್ಟೆ ಹಾಕೋಬೇಕು, ಅದಕ್ಕೆ ಇನ್ನೂ ಸ್ವಲ್ಪ ಸಣ್ಣ ಆಗ್ಬೇಕು. ತುಂಬಾ ಜನ ಹೇಳ್ತಾ ಇದ್ರಿ ಅಲ್ವಾ ನೀವು ಸಣ್ಣ ಆಗಿದ್ದೀರಾ ಅಂತ, ಇಲ್ಲ ಇನ್ನೂ ಸ್ವಲ್ಪ ಸಣ್ಣ ಆಗ್ಬೇಕು ನಾನು, ಅವಾಗ ಹಳೆ ಬಟ್ಟೆಗಳೆಲ್ಲ ಆಗುತ್ತೆ. ಆ್ಯಂಡ್ ಇದೊಂದನ್ನು ಕೂಡ ಟ್ರೈ ಮಾಡಿದೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದೊಂದು ಚಿಕನ್ ಕಾರಿ ಕುರ್ತಾ ಟಾಪ್, ಇದನ್ನ ಬಂದು ಜಯನಗರಲ್ಲಿ ತಗೊಂಡಿದ್ದು. ಇತ್ತೀಚೆಗೆ ನಾನು ಕೇಳ್ಪಟ್ಟೆ ಲೈಕ್ ಜಯ ಜಯನಗರದಲ್ಲಿ ಈ ಥರ ಸ್ಟಾಲ್ಸ್ ಎಲ್ಲ ಇಡ್ತಾ ಇದ್ರಲ್ಲ, ಅವ್ರನ್ನೆಲ್ಲ ಎತ್ತಿಸ್ಬಿಟ್ಟಿದ್ದಾರೆ ಅಂತ. ಸೊ ಇದೊಂದು ಬ್ಲೂ, ಲೈಟ್ ಬ್ಲೂ ಇಲ್ಲಿ ಕಾಣುತ್ತಾ ನೋಡಿ, ಒಂಥರ light blue chikankari kurta top, ಇದು ಕೂಡ ಸಕ್ಕತ್ತಾಗಿ ಕಾಣಿಸುತ್ತೆ. ಬಟ್ ಎರಡು ಹಾಕೊಳ್ಳುವಂಥ ಪರಿಸ್ಥಿತಿಲಿ ಇವಾಗಿಲ್ಲ. ಬಟ್ ಎಸ್, ಇನ್ನೊಂದು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು. ಬಟ್ ವೆಯ್ಟ್ ಲಾಸ್ಗೆ ಅಂತ ನಾನು ಏನೂ ಮಾಡ್ತಾ ಇಲ್ಲ ಆಯಿತಾ. ತುಂಬ ಜನ ಅದನ್ನು ಕೂಡ ಕೇಳ್ತಾ ಇದ್ರಿ, ನೀವೇನಾದರೂ ಡಯೆಟ್, ಸ್ಪೆಸಿಫಿಕ್ ಡಯೆಟ್ ಏನಾದರೂ ಮಾಡ್ತಾ ಇದ್ದೀರಾ ಹೇಳಿ ನಮಗೆ, ಎಕ್ಸಸೈಸ್ ಏನಾದರೂ ಅಂತ. ಎಕ್ಸಸೈಸ್ ಏನೂ ಮಾಡ್ತಾ ಇಲ್ಲ, ನನ್ನ ಮಕ್ಕಳನ್ನ ಹಿಡಿಯೋದೇ ಎಕ್ಸಸೈಸ್ ಆಗುತ್ತೆ. ಆ್ಯಂಡ್ ಡಯೆಟ್ ಕೂಡ ಅಷ್ಟೇ, ಏನೂ ಮಾಡ್ತಾ ಇಲ್ಲ, ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಕಡಿಮೆ ಅಷ್ಟೇ. ಇನ್ನೂ ಸ್ವಲ್ಪ ಹೊಟ್ಟೆ ಹಸಿವಿದ್ರೂ ಅಲ್ಲಿಗೆ ಸ್ಟಾಪ್ ಮಾಡಬೇಕು. ಸೊ ಅದನ್ನು ಒಂಚೂರು ಫಾಲೋ ಮಾಡ್ತಾ ಇದ್ದೀನಿ ಅಷ್ಟೇ. ಇನ್ಫ್ಯಾಕ್ಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇದ್ದೆ, ಅದನ್ನು ಕೂಡ ಇವಾಗ ಬ್ರೇಕ್ ಮಾಡಿಬಿಟ್ಟಿದ್ದೀನಿ. ಮತ್ತೆ ಸ್ಟಾರ್ಟ್ ಮಾಡಬೇಕು, ಅವಾಗ ಇನ್ನೊಂದು ಸ್ವಲ್ಪ ಬೇಗ ಟಮ್ಮಿ ಎಲ್ಲ ಕರಗಿಸ್ಬೇಕು. ಎನಿವೇಸ್, ಬನ್ನಿ ಇವಾಗ ಬೇಗ ಬೇಗ ರೆಡಿಯಾಗಿ ಹೊರಡೋಣ.
ಸೊ ಲಚ್ಚು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಒಂಥರ ತುಂಬ ಜಾಸ್ತಿ ಖುಷಿನೂ ಆಗ್ತಾಯಿತ್ತು. ಮಮ್ಮಿನೂ ಕರೆದ್ವಿ, ಮಮ್ಮಿ ಬಾ ಮಮ್ಮಿ ನೀನು ಅಂತ. ಬಟ್ ಮಮ್ಮಿ ಯಾಕೋ ಸ್ವಲ್ಪ ಸೊಂಟ ನೋವು ಆಗ್ತಿದೆ ನನಗೆ, ನೀನು ಹೋಗ್ಬಿಡು ಬಾ ಅಂತ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಮಲ್ಕೊತೀನಿ ಅಂತ ಹೇಳಿದ್ರು. ನಾನು ಆಮೇಲೆ ನಾಳೆ ಅಥವಾ ನಾಡಿದ್ದು ಹೋಗ್ತೀನಿ ಅಂತ. ಸರಿ ಆಯಿತು. ಮತ್ತು ನಾವು ನಾಳೆ ಮಂಡ್ಯಗೆ ಕೂಡ ಹೊರಡಬೇಕಿತ್ತಲ್ವ, ಮತ್ತು ನಾವು ಹೋದರೆ ಇನ್ನೊಂದು ವಾರ ನೋಡೋದಕ್ಕಾಗೋದಿಲ್ಲ ಪಾಪುನ ಹಾಗೂ ಲಚ್ಚುನ ಅಂತ ಹೇಳಿಬಿಟ್ಟು ಹೋಗಿ ನೋಡ್ಕೊಂಬರೋಣ ಅಂತ ನಾನು, ಸಿಂಬಾ ಮತ್ತು ಲೋಲಾ ನಾವು ಮೂರು ಜನ ಹೊರಟ್ವಿ. ಏನು ನಮ್ಮ ಮನೆಯಿಂದ ಒಂದು ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಆಟೋದಲ್ಲಿ ಹತ್ತಿದ್ರೆ ಆರಾಮಾಗಿ ಹೋಗಿ ಬಂದುಬಿಡ್ತೀವಿ. ಸೊ ಅದಕ್ಕೇ ಹೊರಟ್ವಿ. ಆ್ಯಂಡ್ ಪುನೀತ್ ಕೂಡ ಆಫೀಸ್ಗೆ ಹೋಗಿದ್ರು, ಇಲ್ಲಾಂದರೆ ಅವರಾದ್ರೂ ಜೊತೇಲಿ ಬರ್ತಾಯಿದ್ರು. ನಂದೂ ಕೂಡ ಇರಲಿಲ್ಲ, ಅವಳು ಆಫೀಸ್ಗೆ ಹೋಗಿದ್ಲು. ಸೊ ನಾನೇ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೊರಟೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಲಚ್ಚು ಕೂಡ ಕರಿತಾ ಇದ್ಲು, ಆಂಟಿ ಕೂಡ ಕರಿತಾ ಇದ್ರು ಬಾರಮ್ಮ ಅಂತ. Because ಲಚ್ಚುಗೆ ಏನಪ್ಪ ಅಂದರೆ ಇನ್ನು ಲ ಸಿಂಬಾನ ಕರ್ಕೊಂಡು ಹೋಗ್ಬಿಟ್ಟು ಮುಡಿ ಕೊಟ್ಬಿಟ್ರೆ ಮತ್ತೆ ಅವ್ನು ಮುಡಿ ಇರೋ ಥರದ್ದು ನೋಡೋಕ್ಕಾಗೋದಿಲ್ಲ, ಒಂದು ಸತಿ ಕರ್ಕೊಬಾ ಕರ್ಕೊಬಾ ಅಂತ ಹೇಳ್ತಾ ಇದ್ದು. ಸರಿ ಆಯಿತು ಕರ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಆ್ಯಂಡ್ ಈ ಒಂದು ಸಿಂಬಾದು ಲೈಕ್ ವಾರ್ಡ್ರೋಬ್ದು ತುಂಬ ಜನ ಲಿಂಕ್ ಹೇಳ್ತಾ ಇದ್ದೀರಾ, ನಾನು ತುಂಬ ವೀಡಿಯೋಸಲ್ಲಿ ಅದ್ರದ್ದು ಲಿಂಕ್ನ ಶೇರ್ ಮಾಡಿದ್ದೀನಿ. ಇವತ್ತಿನ ಈ ಒಂದು ವೀಡಿಯೋನಲ್ಲಿ ಕೂಡ ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕ್ನ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಆ್ಯಂಡ್ ಈ ಒಂದು ಚೆಸ್ಟ್ ಆಫ್ ಡ್ರಾರ್ಸ್ನ ಕೂಡ ಕೇಳ್ತಾ ಇದ್ರಿ ಎಲ್ಲಿ ಮಾಡಿಸಿದ್ದು ಅಂತ. ಸೊ ಇದು ಬಂದು ನಮಗೆ ಮನೆಯಲ್ಲೇ ಇತ್ತು, ಅಂದರೆ ಈ ಮನೆಗೆ ನಾವು ಬಂದಾಗಲೇ ಇತ್ತು. ಸೊ ಇದನ್ನು ನಾವೇನು ಹೊರಗಡೆಯಿಂದ ತಗೊಂಡಿಲ್ಲ.
Bag ready. ಇಷ್ಟು ಪುಟಾಣಿ ಬ್ಯಾಗ್ನ ತಗೊಂಡು ಹೋಗ್ತಾ ಇದ್ದೀನಿ. ಇದರಲ್ಲೇ ಲಕ್ಷದೊಂದು ಪೇರ್ ಬಟ್ಟೆ, ಸಿಂಬಾದೊಂದು ಜೊತೆ ಬಟ್ಟೆ ಎಲ್ಲ, ಅವನ ಎರಡು ಡೈಪರ್ಸು, ನನ್ನ ಫೋನ್, ಸಿಂಬಾದ ಮತ್ತಿನ್ನೇನು ಕ್ಯಾಶ್ ಒಂದು ಸ್ವಲ್ಪ, ಅಷ್ಟೆಲ್ಲನೂ ಪ್ಯಾಕ್ ಆಗಿಬಿಡುತ್ತೆ. ಆ್ಯಕ್ಚುಲಿ ನಂದು ರೆಗ್ಯುಲರ್ ಆಗಿ ನಾನು ತೊಗೊಂಡು ಹೋಗೋ ಬ್ಯಾಗ್ ಬಂದು ನನ್ನ Lachu ತೊಗೊಂಡು ಹೋಗಿದ್ದಾಳೆ. ಇನ್ನು ಬೇರೆ ಬ್ಯಾಗ್ಸ್ ಎಲ್ಲ ಸ್ವಲ್ಪ ತುಂಬ ಜಾಸ್ತಿ ದೊಡ್ಡದು, ಅಷ್ಟೆಲ್ಲ ದೊಡ್ಡದು ಎಂತಕ್ಕೆ ಬೇಕು ಅಂತ. ಸಿಂಬಾ ನನ್ನ ಪುಟಾಣಿ ಹೀರೋ ಕೂಡ ರೆಡಿ ನೋಡ್ಬೋದು. ಜೀನ್ಸ್ ಆ್ಯಂಡ್ ಟೀ ಶರ್ಟ್ ಹಾಕೊಂಡಿದ್ದಾರೆ ಇವರು ಅಲ್ವಾ ಮಗ್ನೆ? Say yo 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 bye bye ಮಾಡು.
ಬೇಡ.
ಹ್ಞೂ ಇವನೇ ತಗೊಂಡು ಹೋಗ್ತಾ ಇದ್ದ ನನ್ನ ಬ್ಯಾಗ್ನ. ಎಲ್ಲಿಗಮ್ಮ ಸಿಂಬಾ? ಬಾಯ್ ಬಾಯ್ ಹೋಗ್ತಾ ಇದೆಯಾ? ಬಾಯ್ ಮಾಡ್ಬಿಟ್ಟು ಹೋಗು. ಬ್ಯಾಗ್ ತಗೊಂಡು ಹೋಗ್ತೀಯಾ? ಹ್ಞೂ ಸರಿ ಹೋಗು. ಹಾಂ ಹೋಗಮ್ಮ
ಅವನಿಗೆ ಅವನಿಗೆ ಹೋಗಕ್ಕಾಗಲ್ಲ.
ಸಿಂಬಾ, ಹೋಗು. ಪಾರ್ಸಲ್ ಬಂದಿರೋ ಹಾಗಿದೆ. ಈ ಕಡೆ ಬಾ.
ಅದೇ ಏನಿದು?
ಓಕೆ, ಸೊ ಇದು ಬಂದು ನಾನು ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ. ಸೊ ಕಿಚನ್ ಮೇಕ್ ಓವರ್ಗೆ ಒಂದು ನಿಮಿಷ. ಓಕೆ, ಸೊ ಇದು ಬಂದು ನಾನು ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಹೇಳಿದ್ದೆ ಒಂದು ವ್ಲಾಗಲ್ಲಿ. ಸೊ ಅದಕ್ಕೆ ಅಂತ ಒಂದೊಂದಾಗಿ ಒಂದೊಂದಾಗಿ ಪಾರ್ಸಲ್ ಬರ್ತಾ ಇದೆ. ಸೊ ಇದೆಲ್ಲ ಕಂಪ್ಲೀಟಾಗಿ ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ, ಏನೆಲ್ಲ ತರಿಸ್ಕೊಂಡೆ ಮತ್ತು ಪ್ರೈಸ್ ಎಷ್ಟು ಅಂತ ಎಲ್ಲ. ಓಕೆನಾ? ಸೊ ಫಸ್ಟ್ ಇದನ್ನೆಲ್ಲ ಇಟ್ಬಿಡ್ತೀನಿ ನನ್ನ ಜಾಗದಲ್ಲಿ. ಓಕೆ, ಹೊರಟ್ವಿ ನಾವು. ಆ್ಯಂಡ್ ಮಮ್ಮಿ ಬರ್ತಾ ಇಲ್ಲ, ಬಟ್ ಬಿಡೋಕೆ ಬರ್ತಾ ಇದ್ದಾರೆ. ಬಾಯ್ ಮಮ್ಮಿ, ಹುಷಾರು, ಮಲ್ಕೋ, ರೆಸ್ಟ್ ಮಾಡು ಚೆನ್ನಾಗಿ. ನಾನು ಹೋಗಿ ನಿನ್ನ ಮಗಳು ನೋಡ್ಕೊ ಬರ್ತೀನಿ, ಆಯಿತಾ? ಏನಾದರೂ ಹೇಳಬೇಕಾ ಮಗಳಿಗೆ?
ಅಯ್ಯೋ ಏನು
ಸರಿ ಬಾಯ್.
ನೋಡು ಅವನ ನೋಡು, ಅದೇ ಆಟೋ ಅಂತ ಗೊತ್ತ ಅವನಿಗೆ, ಹೋಗಿ ಹತ್ತವನಲ್ಲ.
ನೋಡು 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 ಲಕ್ಷಿತ್ ನೋಡಿ, ಅದೇ ಆಟೋ ಅಂತ ಅವ್ನಿಗೆ ಗೊತ್ತಾಗ್ಬಿಡ್ತು, ಹೋಗ್ಬಿಟ್ಟು ಹತ್ತವನೆ. Bye mummy. ಆಯ್ತಾಯ್ತು. ಹ್ಞೂ ಹಿಂದೆ ಕುಚ್ಚು ಮಗನೇ ನೀನು. Are you excited? ಎಲ್ಲಿಗೆ ಹೋಗ್ತಾ ಇದೀವಿ?
ದಮ್ಲೂರ್.
ಇಲ್ಲಿ ನೋಡಿಲ್ಲಿ, ಎಲ್ಲಿಗೆ ಹೋಗ್ತಾ ಇದೀವಿ?
ದಮ್ಲೂರ್.
ದೊಮ್ಳೂರಲ್ಲಿ ಯಾರಿದ್ದಾರೆ?
ಚಿಕ್ಕಪ್ಪ ಅಚ್ಚು
ತಮ್ಮ,
ತಮ್ಮ. ಅಯ್ಯೋ, ಪುಟಾಣಿ ತಮ್ಮ, ತಮ್ಮ.
ಪುಟಾಣಿ ತಮ್ಮ, ಲಿಟಲ್ ತಮ್ಮ.
That is uh, our name is Agastya.
His name is Agastya.
Is a,
ಹಾ, his.
is a boy.
ನೀವೇ ಬಂದಿದ್ದಷ್ಟೇ, ನಮ್ಮ ಮಮ್ಮಿ ಬಂದಿಲ್ವಾ? ಮತ್ ನಿಮ್ ಮೂರೇ ಜನ ಬಂದ್ರ? ಗುಂಡಿ ಜಿಂಜಿ ಮಲಗಿದಾನ?
ಆಂಟಿ ಕಾಲ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋಗಿದ್ದೆ. ಆ್ಯಂಡ್ ಮಟನ್ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು ಮಟನ್ ಸಾಂಬಾರು. ಆ್ಯಂಡ್ ಲಕ್ಷಿತ್ ಇವಾಗೆಲ್ಲ ಆಟ ಆಡ್ತಾ ಇದ್ದಾರೆ. ಆಂಟಿನೇ ಊಟ ಹಾಕೊಂಬಂದು ಅವ್ನಿಗೆ ಲೇಟ್ ಆಯಿತು ನಾನೇ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಊಟನೂ ಮಾಡಿಸಿದ್ರು. ಎಷ್ಟು ಬೇಗ ಮಾಡ್ಕೊಂಡ ಅಂದರೆ ಅವನು ಆಂಟಿ ಹತ್ರ ಸಿಕ್ಕಾಪಟ್ಟೆ ಬೇಗ ಮಾಡ್ಕೊಂಡ. ಇಲ್ಲಿ ನಮ್ಮ ಹತ್ರ ಆದರೆ ಸಿಕ್ಕಾಪಟ್ಟೆ ಲೇಟ್ ಮಾಡ್ತಾನೆ.
ದಮ್ದೂರಲ್ಲಿ ಏನ್ ಮಾಡ್ತಾ ಇದ್ಯಾ?
ಸ್ವಲ್ಪ ಅನ್ನ ತಿನ್ಸು.
ಸ್ವಲ್ಪ ನೀರು.
ಆಂಟಿ ನಾನು ತಿನ್ಸ್ತೀನಿ ಬಿಡಿ, ಪರವಾಗಿಲ್ಲ.
ಇದು ನಿಮಗೆ, ಇದು ನಿಮಗೆ ಊಟ. ನಾ ತಿನ್ಸ್ತೀನಿ ಬಿಡು. ಆ ಮಾಡು, ಆ ಮಾಡು ಮಗನೇ.
ತಿನ್ಸ್ತೀನಿ, ಹಾಕೊಡ್ತೀನಿ ನಾನು,
ನೀನು ನೀನಲ್ಲ,
ಏಯ್
ಹಾಕೊಡ್ತೀನಿ ತಿನ್ನು.
ನನ್ನ ಮೊಮ್ಮಗನೆಲ್ಲ ಮಗ, ನೀನು ಜಾಣ ಅಲ್ಲ. ಬಾ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಾ, ಓಡು ಬಾ.
ಏಯ್ ಲಕ್ಷಿ, ಪೋಕೆ ನೋಡ್ಬೇಕ್ರಿ ತಿನ್ನು ಲಕ್ಷಿ.
ಆಚೆ ಕುತ್ಕೊಂಡು, ಏ ಆಚೆ
ಆ್ಯಂಡ್ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಎಲೆ ಅಡಿಕೆ ಹಾಕೊತಾ ಇದ್ದೀವಿ ನಾನು ಹಾಗೂ ಲಚ್ಚು. ಸೊ ಆಂಟಿ ಸೊಸೆ ಬಂದಿದ್ದಾರೆ ಅಂತ ಎಲೆ ಅಡಿಕೆ ಎಲ್ಲ ಫುಲ್ ಸ್ಟಾಕ್ ಇಟ್ಬಿಟ್ಟಿದ್ರು. Because ಅವ್ರ ಮನೇಲಿ ಅವ್ರು ಯಾರೂ ಹಾಕ್ಕೊಳ್ಳೋದಿಲ್ಲ, ಜಸ್ಟ್ ಲಚ್ಚು ಅಷ್ಟೇ ಹಾಕ್ಕೊಳ್ಳೋದು. ಬಾಣಂತಿ ಡೈಲಿ ಎಲೆ ಅಡಿಕೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬ್ಲಡ್ ತುಂಬ ಕ್ಲೀನ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಒಂದೊಳ್ಳೆ ಕ್ಯಾಲ್ಶಿಯಂ ಸಿಗುತ್ತೆ ಸುಣ್ಣದಿಂದ. ಸೊ ಅದಕ್ಕೆ ಎಲೆ ಅಡಿಕೆ ತುಂಬ ಮುಖ್ಯ ಹಾಕ್ಕೊಳ್ಳೋದು, ಜೀರ್ಣ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ.
ಸೌಂಡ
ಆಕವ್ವ
ಅವ್ನು ಎತ್ಕೊಂಡಿಲ್ಲ ಅಂತಾರೆ ಯಾರನ್ನ, ಅವ್ರ ಅಮ್ಮ
ಏ, ಏನ್ ಸೌಂಡು?
ಆಯ್ತು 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 ಆಯ್ತು.
ಆಡ್ಕಾಯಿಸ್ತಾರೆ, ಎತ್ಕೊಂಡಿಲ್ಲ ಅಂತ.
ಏನ್ ಸೌಂಡ್ ಇದು?
ಈ ಕಡೆ ಬಾ, ಹಿಂಗ್ ಬಾ, ತಿರುಗು. ಇಲ್ಲಿ ನೋಡು, ನನ್ ನೋಡು.
ಆ ಅಜ್ಜಿನ ನೋಡು ಲೋಲಿ.
ಹ್ಮ್ ಹೋಯ್ತು ಬಾ, ಎಲ್ಲ ಹೋಯ್ತು. ಹ್ಮ್ ಹೋಯ್ತು ಹೋಗು ಅಷ್ಟೇ.
ಬೇಕಾ ಬೇಕಾ
ಹ್ಮ್
ಬೇಕಾ?
ಅಲ್ಲಿ ನೋಡು, ಅಲ್ಲಿ ನೋಡು.
ಹೋಯ್ತು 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 ಹೋಯ್ತು.
ಆಯ್ತು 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 ಆಯ್ತು. ಆ ನೋಡ್ದಾ ಎಷ್ಟು ಬಂತು ಅಂತ.
ಹ್ಮ್ ಹೋಯ್ತು ಹೋಯ್ತು ಬಿಡು, ಹೋಯ್ತು ಹೋಯ್ತು ಅಷ್ಟೇ. ದೃಷ್ಟಿ ಹೋಯ್ತು, ಆಯ್ತು, ಹೋಯ್ತು ಬಿಡು.
ಹೊಟ್ಟೋಯ್ತು ದೃಷ್ಟಿ.
ಓಕೆ.
ಡಿಶು ಮಾಡಮ್ಮ. ಇಲ್ಲಿ ಸಿಂಬ, ಇಲ್ಲಿ ತಾತ ಜೊತೆ ಡಿ ಡಿ ಮಾಡು. D D D D D D dish ಬಾ
ಮಾಡುವ.
ಬಾ.
ಅಜ್ಜಿ ಟೀ ಮಾಡು, ಅಜ್ಜಿ ಟೀ ಮಾಡು, ಅಜ್ಜಿ ಬಂದ್ರು ಅಜ್ಜಿ.
ಸೊ ಊಟ ಮುಗಿಸ್ಕೊಂಡು ಎಲೆ ಅಡಿಕೆ ಹಾಕೊಂಡು ಹಾಗೆ ಸುಮ್ಮನೆ ಕೂತ್ಕೊಂಡಿದ್ವಿ. ಸುಮ್ಮನೆ ಕೂತ್ಕೊಂಡು ಹೀಗೆ ಮಾತಾಡ್ಕೊಂಡು ಕೂತಿದ್ವಿ. ಆ್ಯಂಡ್ ಇಲ್ಲಿ ಬಂದರೆ ಸಿಂಬಾ ಹಾಗೂ ಲೋಲಾಗೂ ಕೂಡ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. Because ಅವರಿಬ್ಬರೂ ಕೂಡ ಅಷ್ಟೇ ಅಂಕಲ್ ಆಂಟಿ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ, ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಇನ್ಫ್ಯಾಕ್ಟ್ ಅಂಕಲ್ ಆಂಟಿಗೂ ಕೂಡ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಮನೆ ತುಂಬ ಮಕ್ಕಳು, ಆಂಟಿಗೂ ಕೂಡ ಆಂಟಿ ಹೇಳ್ತಾ ಇದ್ರು, ಮನೆ ತುಂಬ ಮಕ್ಕಳು ನೋಡಿ ಎಷ್ಟು ವರ್ಷಗಳಾಗ್ಬಿಟ್ಟಿತ್ತು ಕಣಮ್ಮ, ಇವ್ರನ್ನ ನೋಡ್ತಾ ಇದ್ರೆ ತುಂಬ ಜಾಸ್ತಿ ಖುಷಿ ಆಗುತ್ತೆ, ಮನೆ ತುಂಬ ಮಕ್ಕಳು ಹೀಗೆ ಇರಬೇಕು, ಮಕ್ಕಳಿದ್ರೇ ಮನೆಗೆ ಒಂಥರ ಲಕ್ಷಣ ಅಂತ ಹೇಳ್ತಾ ಇದ್ರು.
ನೀನೇ ರಾಜಕುಮಾರ, ಓ ನೀನೇ ರಾಜಕುಮಾರ, ನೀನೇ ಮನೆ ದೊಡ್ಡ ರಾಜ್ಕುಮಾರ, ಚಿಕ್ಕ ರಾಜ್ಕುಮಾರ, ಅದು ಸಿಂಹ ರಾಜ್ಕುಮಾರ.
ಇದು ಗುಂಡು ರಾಜ್ಕುಮಾರ, ಇದು ಸಿಂಬ ರಾಜ್.
ಕೂಚು ರಾಜ್ಕುಮಾರ್ ತರ ಕೂತ್ಕೋ.
ಹ್ಞೂ, ಅವ್ರ ಅಮ್ಮ ನೋಡ್ಬೇಕಂತೆ.
ಹಾ ಕೂಚು ಅಲ್ಲ, ಕೂಚಿ. ಹಾ ವೆರಿ ಗುಡ್, ಕೂಚು.
ಹಾಂ, ಏನು ಸರ್ ಸರ್.
ಹಾ
ಹ್ಞೂ, ವೆರಿ ಗುಡ್.
ಓ
ವೆರಿ ಅವನೇ
ರಾಜ್ಕುಮಾರ, ಅಮ್ಮನ್
ರಾಜ್ಕುಮಾರ ರಾಜ್ಕುಮಾರ
ರಾಜ್ಕುಮಾರ,
ರಾಜ್ಕುಮಾರ,
ಅಜ್ಜಿ ಅಜ್ಜಿ
ನಾನೇ ರಾಜ್ಕುಮಾರ, ನೀನು ರಾಜ್ಕುಮಾರ ಮನೆ, ನೀನು ರಾಜ್ಕುಮಾರನ, ಚೋಟ ರಾಜ್ಕುಮಾರ ಇದು.
ಇದು ಛೋಟಾ ರಾಜ್ಕುಮಾರ.
ಡೆಚ್ಚಿ ಹೊಡಿ ಅಜ್ಜಿ, ಡೆಚ್ಚಿ ಹೊಡಿ, ಡೆಚ್ಚಿ
ಓಹೋ ಬೋರ್ಡು ಅಲ್ಲಿ ಬಟ್ಟೆ ಇಲ್ಲ, ಬೋರ್ಡ್ಗಳಿಗೆ ಬಟ್ಟೆ ಇಲ್ಲ ಹಣೆಯಲ್ಲಿ.
ಡೆಚ್ಚಿ.
ಚಿನ್ನಿ ಸಿಂಹ ಬಾರಿ ಇಲ್ಲಿ.
ಎಲ್ಗೋದ ಎಲ್ಗೇ
ಚಪ್ಪಲ್ ಎತ್ಕೊಂಡ ಒಳ್ಳೆ ಕೆಲಸ. ಕೂಚಿ,
ಅವನ್ ಬರೀ ಚಪ್ಲಿ ಅವನು, ಅವನ್ಗಿಷ್ಟ.
ನಾನು ಹೋಗ್ಬಿಡ್ತೇನೆ ಅಂತ ಬೈಕೆ. ಹ್ಮ್ ಅಮ್ಮ ಚಪ್ಪಲ್ ಹಾಕೊಂತೀನಿ ನೀನು ಹಾಕು, ಅಮ್ಮನ ಚಪ್ಪಲ್ ಹಾಕು, ಹಾಕು ಹಾಕು ಹಾಕು.
ಇಲ್ಲ ಬೇಡ ಬೇಡ, ಅಲ್ಲಿಗೆ ಸೈಡಿಗೆ ಬೇಡ, ಮೆಟ್ಟ ಮೇಲೆ.
ಜಿಂಗಲಿಕ ಜಿಂಗಲಿಕ ಐ ಹೋ.
ಇಲ್ಲ ಹಂಗೆ ಇಲ್ಲ ಕುತ್ಕೊಂತೀನಿ. ಚಪ್ಪಲ್ ಹಾಕು ಮನೆ, ಒಂದ್ ನಿನ್ ಚಪ್ಪಲ್ ಹಾಕು.
ಅಜ್ಜಿ ಡಿಜ್ಜಿ ಹೊಡಿಬೇಕು ಖುಷಿ ಅವ್ನಿಗೆ.
ಏನಮ್ಮ ಎಲ್ರು ಬಿಳಿ ಸುಣ್ಣ ನೋಡಿ, ಬಿಳಿ ಸುಣ್ಣ ಬಿಳಿ ಸುಣ್ಣ ಬಿಳಿ ಸುಣ್ಣ ಬಿಳಿ ಸುಣ್ಣ.
ಹ್ಞೂ, ಅಜ್ಜಿ ಡಿಜ್ಜಿ ಹೊಡಿ ಅಂದರೆ ಖುಷಿ ಎತ್ಕೊತಾನೆ.
ಇಲ್ಲಿ ಕುಚ್ಚ ರಾಜ್ಕುಮಾರ, ಇಲ್ಲಿ ಬಾ ಬಾ ರಾಜ್ಕುಮಾರ, ಕುಚ್ಚಿ ಕುಚ್ಚಿ ಮಾಡು ಮನೆ, ಕುಚ್ಚಿ ಮಾಡು, ಕುಚ್ಚಿ ಮಾಡು.
ಅಜ್ಜಿ ಡಿಚ್ಚಿ ಹೊಡಿಯಮ್ಮ, ಅಜ್ಜಿನ ಡಿಚ್ಚಿ ಹೊಡಿ, ಅಜ್ಜಿನ ಡೀ ಮಾಡು, ಅಜ್ಜಿನ ಡೀ ಮಾಡು.
ಇರ್ರಿ, ಅವ್ನು ಕುಚ್ಚಿ ಮಾಡ್ತಾನೆ.
ಡೀಕ
ನೀನ್ ತುಟಿ ಕಚ್ಚೋದ್ ಬಿಡಲ್ಲ ಬಿಡು ಮಗ.
ಡೀಕ
ಹಾ
ಅರುಣ್ ಹಂಗೆ ಕಚ್ತಾ ಇದ್ರ ಆಂಟಿ? ಅರುಣ್ ಹಂಗೆ ಕಚ್ತಾ ಇದ್ರ?
ಇರ್ಬೋದು, ಮಕ್ಳುಗಳಲ್ಲಿ ಇರ್ತದೆ, ಕಚ್ಚಿದ್ರೆ ಎಲ್ಲಾ ಮಕ್ಳು ಕಚ್ತಾರೆ.
ಅಲ್ಲಿ ಬರ್ತದೆ, ಅಲ್ಲಿ ಬಂದು ನಂಗೆ ಕೆಟ್ಟದು.
ಅದೇ ನೆವೆಗೆ,
ಅಲ್ಲಿ ಕಚ್ಬರ್ತದೆ, ಅಯ್ಯೋ ಅಲ್ಲೋ
ಹ್ಞೂ,
ನೆವೆ ನೆವೆ.
ಆಗುತ್ತೇನೋ.
ಹಾ
ಮಾಚಿನಿ ಕುಚ್ಚು ಬಾ, ಕುಚ್ಚು ಶೂ ಹಾಕಲ್ಲ, ಕುಚ್ಚು ಹಾ ತೆಗಿಮ್ಮ, ನೀನ್ ಫೋಟೋ ತೆಗಿಮ್ಮ.
ಡೀ ಏನು ಅಜ್ಜಿನ ಡೀ ಮಾಡು, ಅಜ್ಜಿ ಡೀ ಮಾಡು, ಡೀ.
ಚಪ್ಪಲ್ ಹಾಕಂತನ್ರಿ ಸಿಂಬಾಗ ಒಂಚೂರು ಜಾಗ ಬಿಡ್ರಿ. ಸಿಂಬಾ ಚಪ್ಪಲ್ ಹಾಕಂತಾನ ಅವ್ನ್.
ಯಾಕ
ಚಪ್ಪಲ್ ಹಾಕೋ ಮನೆ, ಅಣ್ಣನ್ ಚಪ್ಪಲ್ ಹಾಕೋ, ನೀನ್ ಹಾಕು ಹಾಕು ಹಾಕು.
ಬೇಡ, ಚೆನ್ನಾಗಿ ಬಿಸಾಕು, ಬೇಡ, ಚೆನ್ನಾಗಿ ಬಿಸಾಕು, ಬೇಡ.
ಚೆನ್ನಾಗಿಲ್ಲ ಅಂತ ಬಿಟ್ಟು ಹೇಳ್ಕೊಬೇಡ, ಬಿಸಾಕು ಅಂತ. ಸರಿ ಸರಿ, ಎಲ್ಲಿಡು ಮನೆ, ಅಲ್ಲಿಡು ಮನೆ, ಅಲ್ಲಿಡು.
ಹಾಂ, ಬಿಸಾಕು.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಮಗೆ ಅವಾಗ ಚಿಕ್ಕ ವಯಸ್ಸಿರ್ಬೇಕಾದ್ರೆ ನಾವು ಅನ್ಕೊತಾ ಇದ್ವಿ, ಲೈಕ್ ನನ್ನ ಮನೆಗೆ ಲಚ್ಚು ನಂದು ಅವ್ರು ಬರೋದು, ಲಚ್ಚು ನಂದು ಮನೆಗೆ ನಾವು ಮದುವೆ ಆದಮೇಲೆ ನಾವು ಹೋಗೋದು, ನಮ್ಮ ಮಕ್ಳ ಜೊತೆ ಹೋಗೋದು, ಅವ್ರನ್ನ ಅವ್ರ ಮಕ್ಳ ಜೊತೆ ಬರೋದು. ಸೊ ಈ ರೀತಿಯಾಗಿ ಎಲ್ಲ ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ನಾವು ಅನ್ಕೊತಾ ಇದ್ವಿ ಈ ರೀತಿಯಾಗೆಲ್ಲ ಮಾಡ್ತೀವಿ ಮುಂದೆ ಹೋಗ್ಬಿಟ್ಟು. ಬಟ್ ಇವಾಗ ಆ ಟೈಮ್ ಬಂದಿದೆ, ಲೈಕ್ ಇವಾಗ ಅದನ್ನು ಮಾಡ್ತಾ ಇರಬೇಕಾದ್ರೆ ಅದೇ ಒಂಥರ ಡಿಫ್ರೆಂಟ್ ಫೀಲ್ ಅಂತಲೇ ಅನಿಸುತ್ತೆ ಅಲ್ವಾ. ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು ನನಗಂತೂ, ನನ್ನ ತಂಗಿ ಮನೆಗೆ ಹೋಗಿದ್ದೀನಿ ಅನ್ನೋ ಒಂದು ಖುಷಿ ತುಂಬ ಜಾಸ್ತಿ ಇತ್ತು. ಆ್ಯಂಡ್ ಇಲ್ಲಿ ಇವಾಗ ನೋಡ್ಬೋದು, ಸೊ ಅಂಕಲ್ ಆಂಟಿ ಎಲ್ಲರೂ ಕೂತ್ ಮಕ್ಕಳನ್ನ ಕೂತ್ ಕೂರಿಸ್ಕೊಂಡು ಪಿಕ್ಚರ್ಸ್ ಕ್ಲಿಕ್ ಮಾಡಿ ಅಂತ ಹೇಳ್ಬಿಟ್ಟು ಅವರು ಕೂಡ ಪಿಕ್ಚರ್ಸ್ನ ತೊಗೊಂಡ್ರು. ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರ್ಸ್ ಎಲ್ಲ. ಮೊಮ್ಮಕ್ಕಳು ಮಕ್ಕಳು ಅಂದರೆ ಯಾರಿಗೆ ತಾನೇ, ಎಸ್ಪೆಷಲಿ ವಯಸ್ಸಾದಿರೋ ವಯಸ್ಸಾಗಿರೋರಿಗೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಮೊಮ್ಮಕ್ಕಳು ಅಂದರೆ ತುಂಬ ಪ್ರೀತಿ ಇರುತ್ತೆ. ಆ್ಯಂಡ್ ಸಿಂಬಾ ನೋಡ್ಬೋದು, ಅವ್ರು ಚಿಚ್ಚ ಬಂದ ತಕ್ಷಣ ಅವನಂತೂ ಫುಲ್ ಓಡೋಗ್ಬಿಡೋದೇನೆ.
What's up?
ಹುಷ ಹುಷ.
ಹಾ? ಇಲ್ಲ ಇಲ್ಲ. ಹ್ಞೂ, ಓ ನೆಗಿತಾ ಫೋಟೋ ಹೊಡೆದು.
ಹ್ಮ್ ಈಗ ಹೊಟ್ಟೆ ಕಾಣಿಸ್ತಾ ಇತ್ತು ಅವಾಗ್ಲೇ. ಫೋಟೋ ಹಂಗೆ ಹಿಡ್ದವ್ರು ಮಮ್ಮಿ, ಆ ಮಮ್ಮಿ ಫೋಟೋ ಹಂಗೆ ಹಿಡ್ದವ್ರು ಅವಾಗ್ಲೇ. ಹ್ಮ್ ಇಂದೆಲ್ಲ ನೋಡು, ಅದನ್ನು ತಲೆ ಓಡ್ತೈತ್ ನೋಡಲ್ಲಿ.
ಹ್ಞೂ, ಕೊಡು.
ಹ್ಞೂ ಕೊಡು ತಾತ ಕೈ ಕೊಡು, ಅಯ್ಯೋ ಸ ತಾತ ಕೈ ಕೊಡು, ಮೇಲೆ ಇಟ್ಬಿಡ್ರಿ ತಾ ಸಜ್ಜೆ ಮೇಲೆ ಇಡ್ರಿ. ಹ್ಞೂ ಬಿಡ್ರಿ.
ಅದನ್ನ ಅವನು
ಅಲ್ಲಿ ನೋಡು ಬೋರ್ಡು.
ನಮ್ಮ ಬಾಸ್ ಕಣ, ಇನ್ನೊಂದು ನಮ್ಮ ಚಿಕ್ಕ ಬಾಸ್, ಚಿಕ್ಕ ಬಾಸ್,
ಹ್ಮ್
ನೀ ನೀವಿಬ್ರು ಹೆಂಗಿದ್ದೀರಾ ಅಂದ್ರೆ ನಿಮ್ದೇ ಫುಲ್ ಒಂಥರ junior senior.
ಹ್ಮ್ senior junior junior senior junior ಮಾಡ್ತೀವಲ್ಲ ನಿಂದೆಲ್ಲ ನೋಡು, ಅದನ್ನು ತಲೆ ಓಡ್ತೈತ್ ನೋಡಲ್ಲಿ.
junior senior. ಕೊಡು.
ಹ್ಞೂ ಕೊಡು ತಾತ ಕೈ ಕೊಡು, ಅಯ್ಯೋ ಸ ತಾತ ಕೈ ಕೊಡು, ಮೇಲೆ ಇಟ್ಬಿಡ್ರಿ ತಾ ಸಜ್ಜೆ ಮೇಲೆ ಇಡ್ರಿ. ಹ್ಞೂ ಬಿಡ್ರಿ.
ಅದನ್ನ ಅವನು
ಅಲ್ಲಿ ನೋಡು ಬೋರ್ಡು.
ನಮ್ಮ ಬಾಸ್ ಕಣ, ಇನ್ನೊಂದು ನಮ್ಮ ಚಿಕ್ಕ ಬಾಸ್, ಚಿಕ್ಕ ಬಾಸ್,
ಹ್ಮ್
ನೀ ನೀವಿಬ್ರು ಹೆಂಗಿದ್ದೀರಾ ಅಂದ್ರೆ ನಿಮ್ದೇ ಫುಲ್ ಒಂಥರ junior senior.
ಹ್ಮ್ senior junior junior senior junior
junior senior.
ಹ್ಮ್
junior senior ಎಲ್ಲ ಇವರೇ.
ಮಿನಿ ಅರುಣ್ ಅವರು ಲಡ್ಡುಮ.
ಹ್ಮ್ ಆಫೀಸ್ ಮಿನಿ ಅರುಣ.
ಈ ಮಿನಿ ಇವರು ಮಂಡ್ಯದವ್ರು ಹೆಂಗ್ ಬರ್ತಾವ್ರೆ ಗುಡ್ಡಿ ಬಿಟ್ಕೊಂಡು.
ಅಲ್ಲಲ್ಲೇ ಹಿಂಗೆ ಮುಟ್ಟಿ ಎಲ್ಲ ಅನ್ಕೊಂಡು ಓಡ್ ಬರ್ತಾರೆ.
ಏ ಮಂಡ್ಯ ನಿಂಗೆ ಯಾರು ಇಷ್ಟ?
ಮಂಡ್ಯ ಯಾರು ಇಷ್ಟ ಮನೆ ನಿನಗೆ? ಇವ್ರು ದೊಮ್ಳೂರು ಅಜ್ಜಿನೇ ಇಷ್ಟ ಅಂತ ಹೇಳ್ಬಿಟ್ಟವ್ರೆ.
ಎಲ್ಲಿ ಅದು? ಅದು ಒರಿಜಿನಲ್ ಮಂಡ್ಯ ಅದು.
ಇದ್ಯಾಕೋ ಬೆಡ್ಶೀಟಲ್ಲಿ ಎಂತ ಹಾಕೊಂಡಿದ್ಯಾ ಲಕ್ಷಿ? ಲಕ್ಷಿ ಏನ್ ಹುಡುಕ್ತೆ? ಬೆಡ್ಶೀಟಲ್ಲಿ ಯಾಕೆ ಹಾಕೊಂಡಿದ್ಯಾ?
ಈ
ಒಳ್ಳೆ ಮಕ್ಳು.
ಸಿಂಬಾ ಸಿಂಬಾ ಸಿಂಬಾ.
ಆಕ್ಚುಲಿ ಆಂಟಿ ಹಾಲನ್ನ ತಿನ್ಸಕ್ಕೆ ಒಂದು ರೆಸಿಪಿ ಹೇಳಿದ್ರು. ಮಕ್ಳಿಗೆ ನಾವು ಹಾಲನ್ನ ತಿನ್ಸ್ತೀವಲ್ಲ, ಇವಾಗ ಸಿಂಬಾಗೆ.
ಬರೀ ಹಾಲನ್ನ ಈ ಕೋಲ್ಡ್ ಟೈಮಲ್ಲಿ ಬರೀ ಹಾಲನ್ನ ತಿನ್ಸ್ಬಾರ್ದು ಮಕ್ಳಿಗೆ. ಈ ಸೀಸನ್ ಚಳಿ ಸ್ವಲ್ಪ, ಅದೇನ್ ಮಾಡ್ಬೇಕು, ಒಂಚೂರು ಸೌಟಲ್ಲಿ ಪುಟ್ಟು ಸೌಟ್ ಇರ್ತದೆ, ನಾವು ಸಾರು ಸೌಟಲ್ಲಿ ಒಂದು ಒಂದು ಚಮಚ ಆಗೋಷ್ಟು ತುಪ್ಪ ಹಾಕ್ಬಿಟ್ಟು ಬೆಳ್ಳುಳ್ಳಿ ಒಂದೆರಡು ಕಾಳು ಮೆಣಸು ಏನೋ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕು, ಬೇಡ ಖಾರ ತಿನ್ನಲ್ಲ ಮಗ ಅಂದ್ರೆ ಬೇಡ.
ಹ್ಮ್
ಯಾಕಲ್ಲ
ಅದ್ರಲ್ಲಿ ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಈ ಬಿಸಿ ಅನ್ನದ ಮೇಲೆ ಅದು ಹಾಕ್ಬೇಕು
ಇದೇನಪ್ಪ ಕವರು?
ಸ್ಪೂನಲ್ಲೇ ಬಿಸಿ ಮಾಡ್ಬೇಕು.
ಒಂದು ಚಿಟಿಕೆ. ಹಾಂ, ಸ್ಪೂನಲ್ಲಿ ಸೌಟ್ ಇರ್ತದಲ್ಲ ಪುಟ್ಟು ಸೌಟು, ನಾವು ಸಾರು ಸೌಟಲ್ಲೇನೆ ಹಿಂಗೆ ಸ್ಟವ್ ಮೇಲೆ ಇಟ್ಬಿಟ್ಟು ಹಿಂಗೆ ಅಂದ್ಬಿಟ್ರೆ ಅದು ಒಂದು ಸ್ವಲ್ಪ ಗಮ್ ಅಂತ ಬರುತ್ತೆ.
ಆ, ಅದೇ. ಆ
ಆ ಕಡೆ ಬಿಸಾಕ್ಬಿಡ್ತೇನೆ ಅಷ್ಟೇ.
ಮೆಣಸು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಚಿಟಿಕೆ ಉಪ್ಪು ಬೇಕಾದ್ರೆ ಅನ್ನಕ್ಕೆ ಹಾಕೊಬೋದು, ಅದಕ್ಕೆ ಹಾಕ್ಬಿಟ್ಟು ಅದು ಅನ್ನದ ಮೇಲೆ ಬಗ್ಗಿಸ್ಬಿಟ್ಟು ಆಮೇಲೆ ನೀನು ಹಾಲು ಇಕ್ಕೋ.
ಏನು ಏನದು?
ಓಕೆ.
ಅವಾಗ ಒಂಥರ ಹಾಲನ್ನು ತಿಂದರೆ ಮಕ್ಕಳು ಕೋಲ್ಡ್ ಆಗಲ್ಲ. ಮೆಣಸುನು ಬೆಳ್ಳುಳ್ಳಿ ಬಿದ್ದಿರುತ್ತಲ್ಲ, ಹಾಲು ಕಫ ಕಟ್ಟುತ್ತದು.
ಹ್ಮ್
ಹಾ ಹಾ ಕಫ ಕಟ್ಟುತ್ತೆ.
ಕೆಮ್ಮಲ್ ಟೈಮಲ್ಲಿ ತಿನ್ಸಲ್ಲ, ಕಫ ಕಟ್ಟುತ್ತೆ ಹಾಲು.
ಕಫ ಕಟ್ಟುತ್ತೆ.
ಅವಾಗ ಹಂಗೆ ಮಾಡಿದ್ರೆ ಅದು ಜೀರ್ಣನೂ ಆಗುತ್ತೆ, ಮೆಣಸು ಬೆಳ್ಳುಳ್ಳಿ ಅದು ಜೀರ್ಣನೂ ಆಗುತ್ತೆ, ಹೆವಿ ಅನ್ಸಲ್ಲ, ಟೇಸ್ಟು ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗೇ ಇರ್ತದೆ.
ಅದು ಟೇಸ್ಟು ಬರುತ್ತೆ ಅವ್ರಿಗೆ.
ತಿಂತಾನೆ ಒಂದ್ಸಲ ತಿನ್ಸು ನೋಡು.
ಅದೇ ನೋ, ನೆಕ್ಸ್ಟ್ ಟೈಮ್ ನಾನು ಹಾಲನ್ನ ತಿನ್ಸ್ಬೇಕಾದ್ರೆ ಹಾಗೇನೆ ತಿನ್ಸ್ತೀನಿ.
ಹ್ಞೂ, ಬರೀ ಹಾಲು ಸಪ್ ಸಪ್ಪೆ ಹೊಡಿತದೆ ನಾಲ್ಗೆಗೆ, ಒಂಥರ ಅವಕ್ಕೂ ಬೇಜಾರಾಗಿರುತ್ತೆ ಅಲ್ವಾ. ಅವಾಗ ಒಂದು ಸ್ವಲ್ಪ ಲುಕ್ ಕೊಟ್ಟರೆ ಓ ಟೇಸ್ಟಿಯಾಗಿ ತಿಂದೆ ಅಂತಾರೆ.
ಟೇಸ್ಟ್ ತಿಂದು
ಇವಾಗ ನಾವು ಬೆಳ್ಳುಳ್ಳಿ ಇವಾಗ ರಸಮ್ ಮಾಡ್ತೀವಿ ಅನ್ಕೋ, ರಸಮ್ ಮಾಡಿದಾಗ ನಾವು ಯಾಕೆ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕ್ತೀವಲ್ಲ.
ಹೋಗಿ ಮೊಬೈಲ್ ಮೊಬೈಲ್ ಕೊಡಿಲ್ಲ, ಮೊಬೈಲ್ ಕೊಡಿಲ್ಲ, ಅಶ್ವ ಮೊಬೈಲ್ ಕೊಡಿ.
ಮಾಡು. ದೇವ್ರು ದೇವ್ರು ನೋಡ್ಕೊಂಡು. ಹಾ, ನಮಸ್ಕಾರ ಮಾಡು.
ದೇವ್ರು ನೋಡ್ಕೊಂಡು ದೇವ್ರು ನೋಡ್ಕೊಂಡು ಹೇಳು.
ಹಾ, ಎಸ್.
ಹಾಂ ಹೇಳು.
ಹ್ಮ್.
ರಾಧಿಕಾಪತೆ ಜನನಿ ಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ಭಾವನ ಗೋಪಿಕಾಪತೆ ನಯನ ಮೋಚನ ಕೃಷ್ಣ ಗೋಪಿ
ವಾವ್ ಲಕ್ಷಿತ್, ಏನು ಕ್ಲಾಪ್ಸ್ ಲಕ್ಷಿತ್ಗೆ ಕ್ಲಾಪ್ಸ್.
ಬಾಣದಾರಿಯಲ್ಲಿ ಹೇಳಿ ಮನೆ.
ಹಾ, ಬಾಣದಾರಿ.
ಬಾನದಾರಿಯಲ್ಲಿ ಶೂಟಿ ಹೋದ ಚನ್ನ ಮರಳಿ ಬಂದ
ಮಿನುಗುತ್ತಾರೆ
ಅಂದ ನೋಡುವಷ್ಟು ಚಂದ, ರಾತ್ರಿ ಆಯ್ತು ಮಲ್ಗೋ ಅಂದ ಪುಟ್ಟ ಕಂದ ನಂದ ಪುಟ್ಟ ಕಂದ.
ತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ.
ಆ್ಯಂಡ್ ಇನ್ನೊಂದು ತುಂಬ ಖುಷಿಯಾಗೋದೇನಪ್ಪ ಅಂದರೆ, ಲೈಕ್ ಆಂಟಿ ಆಗಲಿ ಅಂಕಲ್ ಆಗಲಿ ಲಡ್ಡು ಹಾಗೆ ಲಕ್ಷಿತ್ ಸಿಂಬ ಮಧ್ಯೆ ಭೇದ ಭಾವ ಮಾಡೋದಿಲ್ಲ. ಮೂರು ಜನನ ಸಮವಾಗಿ ನೋಡ್ತಾರೆ, ತುಂಬ ಪ್ರೀತಿಯಿಂದ ನೋಡ್ಕೊತಾರೆ. ಲಕ್ಷಿತ್ನೇ ಆಗಲಿ ಸಿಂಬಾನೇ ಆಗಲಿ. ನೀವೇ ನೋಡಿರ್ತೀರ, ಸಿಂ ಲಕ್ಷಿತ್ಗೆ ಊಟ ಮಾಡಿಸೋದೇ ಆಗಲಿ ಆಂಟಿ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಮತ್ತು ಅವ್ರ ಜೊತೆ ಅಂದರೆ ಮಕ್ಳ ಥರನೇ ಇರ್ತಾರೆ. ಸೊ ಅವ್ರಿಗೂ ಅದು ಕಂಫರ್ಟ್, ಅದಕ್ಕೆ ಲಕ್ಷಿತ್ ತುಂಬ ಜಾಸ್ತಿ ಕಂಫರ್ಟೇಬಲ್ ಆಗಿರ್ತಾನೆ ಅಂಕಲ್ ಆಂಟಿ ಜೊತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದಂತೂ ನಿಜ, ಲೈಕ್ ನನ್ನ ತಂಗಿಗೆ ಒಂದು ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ಹಾಗೂ ಅಂಕಲ್ ಆಂಟಿಗೂ ಕೂಡ ಒಂದು ಒಬ್ಬರು ಒಳ್ಳೆ ಸೊಸೆ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಟಚ್ ವುಡ್, ಈ ಒಂದು ಲೈಕ್ ರಿಲೇಷನ್ಶಿಪ್ ಏನಿದೆಯೋ ಅದು ಸದಾ ಹೀಗೆ ಇರಬೇಕು ಅಂತ ನಾವು ಕೂಡ ಬೇಡ್ಕೊತೀವಿ. ಲೈಕ್ ನಂದು ಅಷ್ಟೇ, ನನಗೆ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ. ನಮ್ಮ ಅತ್ತೆ ಮಾವಂಗೂ ನಾನು ಒಳ್ಳೆ ಸೊಸೆಯಾಗಿದ್ದೀನಿ. ಅವ್ರಿಗೆ ಏನು ಬೇಕು ಏನು ಬೇಡ ಪ್ರತಿಯೊಂದನ್ನು ನೋಡ್ಕೊತೀನಿ. ನನಗೆ ಆ ಖುಷಿ ಇದೆ. ಜನಗಳು ಏನಂತಾರೋ ಅಥವಾ ಏನು ಕಾಣುತ್ತೋ ಅದು ನನಗೆ ಗೊತ್ತಿಲ್ಲ, ಬಟ್ ನನಗೆ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ಎಷ್ಟು ನನ್ನ ನನ್ನಿಂದ ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ಚೆನ್ನಾಗಿ ನೋಡ್ಕೊತೀನಿ ಅಂತ.
ಇನ್ನೊಂದೇನಂಟಿ?
ಹ್ಮ್ ಇನ್ನೊಂದು ಯಾವ್ದು ಆಡ್ತೀಯ ಇನ್ನೊಂದು?
ಇನ್ನೊಂದೇನು ಆಡ್ಲ?
ಅದು
ಕಾಣದಂತೆ ಮಾಯವಾದನು, ಅದು ಹೇಳ್ತಾನೆ.
ಹಾ, ಕಾಣದಂತ ಹೇಳು.
ಕಾಣಂತೆ ಮಾವಾದರು ನಮ್ಮ ಶಿವ ಕೈಲಾಸ ಕೊಂಡರು.
ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು.
ಅಜ್ಜಿ ಮಾಡ್ತಿದ್ ನೋಡು ಆಕ್ಷನ್ ಹಂಗ್ ಮಾಡು,
ಇವ್ರು ಇವ್ರು ಡ್ಯಾನ್ಸ್ ಮಾಡ್ತಾರೆ ಅದಕ್ಕೆ ಸರಿಯಾಗಿ ಚೆನ್ನಾಗಿ ಡ್ಯಾನ್ಸ್ ಮಗ್ನೆ, ಸಿಂಬ ಡ್ಯಾನ್ಸ್.
ಹೇಳ ಎಲ್ಲ ಹೇಳು ಮಗಳ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು.
ಡ್ಯಾನ್ಸ್ ಸಿಂಬ.
ನೀನು
ಲಕ್ಷಿ ಲಕ್ಷಿ
ನನಗೆ ಏನಂತ ಗೊತ್ತಮ್ಮ, ಮಾತಾಡ್ತಾ ಇದ್ವು ಅಲ್ಲೆಲ್ಲ. ಡ್ಯಾಡಿ ವರಂಡದಲ್ಲಿ ಜಮ್ಕಾನ ಹಾಕ್ಬಿಟ್ಟು ಕೂತ್ಕೊಟ್ರಪ್ಪ. ನಾನು ಅಂದೆ ಅಮ್ಮ ಇಷ್ಟನಾ ಅಪ್ಪ ಇಷ್ಟನಾ ಅಂದೆ. ಅದು ದಮ್ನೂರ್ ಅಜ್ಜಿನೇ ಇಷ್ಟ ಅಂದೆ. ಅಕ್ಕ ಇಷ್ಟನಾ ಅಮ್ಮ ಇಷ್ಟನಾ ಅಥವಾ Lachu ಅಕ್ಕ ಅಕ್ಕ ಇಷ್ಟನಾ ಅಂದೆ. ಇಲ್ಲ ನಂಗೆ ದಮ್ನೂರ್ ಅಜ್ಜಿನೇ ನಂಗೆ ತುಂಬ ಇಷ್ಟ ಅಂದ. ತಮ್ಮ ಇಷ್ಟನಾ ಪಾಪು ತಮ್ಮನ ಅಂದ್ರೆ ಏನು ಹೇಳ್ತಾ ಇಲ್ಲ, ಅಜ್ಜಿನೇ ಇಷ್ಟ ಅಜ್ಜಿನೇ ಇಷ್ಟ ಅಂತ. ನನ್ನ ಕಣ್ಣಲ್ಲಿ ಹಂಗೆ ನೀರು ಬಂದ್ಬಿಡ್ತು. ನಂಗೆ ಯಾರು ಇಷ್ಟ ಎಲ್ಲೋಗಿತ್ತು ಹಂಗೆ ಹೊಂದ್ಕೊಂಡ್ಬಿಡ್ತಾನಂತೆ ಅವನು. ಅವ್ನು ಬೇಗ ಅಟ್ರಾಕ್ಷನ್ ಮಾಡ್ಕೊತಾನೆ ಆಯ್ತಾ.
ಅವ್ನು ಎಲ್ಲೋದ ಆಂಟಿ ಅಲ್ಲೇ ಅವನು ಹಂಗೆ.
ಅವ್ರನ್ನೇ ಅವ್ರನ್ನೇ ಅಡ್ಜಸ್ಟ್ ಮಾಡ್ಕೊಂಡು ನೀನು ಹೋಗ್ಬಿಟ್ಟು ನಿಮ್ಮ ಮನೆಗೇನ ಬಂದರೆ ನಿನ್ನೆನೆ ನೀನೇ ಇಷ್ಟ, ಅಕ್ಕನೇ ಇಷ್ಟ, ರಮ್ಯಾ ಅಕ್ಕನೇ ಇಷ್ಟ ಅಂತಾನಲ್ಲ ಬಾ.
ಹ್ಮ್
ಹಾಂ, ಎಲ್ಲೋತಾನೋ ಅಲ್ಲಿ ಅಡ್ಜಸ್ಟ್ ಆಗ್ಬಿಡುತ್ತೆ. ನನ್ನ ಮೊಮ್ಮಕ್ಳು ಹೊರಲ್ಲಿ ಓಡಾಡಿದ ಸೌಂಡೇ ಇಲ್ಲ ನಮ್ಮ ಮನೆಗೆ ಅನ್ನಲ್ಲ.
ಹ್ಮ್
ಅದು ಲಕ್ಷ್ಮಿಗೆ ಡ್ಯಾಡಿ ಹೇಳ್ತಾ ಇದ್ರಲ್ಲ, ಇವಾಗ ಮೂರು ಮಕ್ಕಳು ಆಂಟಿ ಯಾವಾಗ ಅಂತ ಇರೋದು ತುಂಬ ಮಕ್ಕಳ ಸೇನೆ ನೋಡಿ ಮಕ್ಕಳು ನೋಡೋಕ್ಕೆ ಒಂದು ಆನಂದ ಅಂದೆ ನಾನು.
ಇವಾಗ ಮೂರ್ ಮೊಮ್ಮಕ್ಳು ಅವ್ರು ಆರಾಮಾಗಿ ಆಟಾಡ್ಸ್ಬೋದು.
ಅದು ಖುಷಿಯಾಗಿ ನಗೀತಾ ಇದ್ದೋ ನಾವು ಅಲ್ಲಪ್ಪ. ಆಮೇಲೆ ಮುತ್ತು ಕೊಟ್ಟಮ್ಮ ಈ ಕಡೆ ಕೆನ್ನೆಗೆ ಈ ಕಡೆ ಕೆನ್ನೆಗೆ ಎಳೆದು ಬಿಟ್ಟು ಲೊಚ್ಚ ಲೊಚ್ಚ ಮುತ್ತು ಕೊಡ್ತಮ್ಮ.
ಹ್ಮ್ ಹೌದಲ್ಲ.
ಏನು ನೋಡ್ಬೇಕಾಯ್ತು, ಏನು ಸೌಂಡು. ಹಾಂ, ಸೌಂಡ್ ಕೊಟ್ಟು ಮುತ್ತು ಕೊಟ್ಟ,
ಚಿಚ್ಚಿ ಅಯ್ಯೋ.
ಗೊಣ್ಣೆ ಮುತ್ತು ಕೊಟ್ಟ ಅಣ್ಣ, ಗೊಣ್ಣೆ ಮುತ್ತು ಕೊಟ್ಟ.
ಹ್ಮ್.
ಆಹಾ ತಮ್ಮ ಪಾಪ ದೃಷ್ಟಿ ತೆಗಿ, ಹಿಂಗ್ ದೃಷ್ಟಿ ತೆಗಿ, ಹಿಂಗ್ ದೃಷ್ಟಿ ತೆಗಿ, ಹಿಂಗೆ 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 ಹಿಂಗೆ,
ಬರೀ ಸ ದಿಷ್ಟಿ ತೆಗಿ, ಹಾಂ ತೆಗಿ, ದಿಷ್ಟಿ ತೆಗಿ. ಎಲ್ಲಿ ಸ್ಟ್ರೈಟ್ಗೆ, ಹ್ಞೂ ಸ್ಟ್ರೈಟ್ಗೆ, ಹ್ಞೂ ಸ್ಟ್ರೈಟ್ಗೆ.
ಹಾ ಹಂಗೆ, ಹಾ ಮಾಡಿ ಹಿಂಗೆ. ಆ
ಹಂಗಲ್ಲ, ಹಿಂಗನ್ನು ಓಲಿ, ಹಿಂಗನ್ ಹಿಂಗನ್ ಅಷ್ಟೇ. ದಿಷ್ಟಿ ದಿಷ್ಟಿ ತೆಗಿ ತೆಗಿ. ಅಯ್ಯೋ ನಂಗೆ ತೆಗಿಯಕ್ಕೆ ಬರಲ್ಲ. ಗೊಣ್ಣೆ ಸುರ್ಕು, ಏ ಗೊಣ್ಣೆ ಸುರ್ಕ, ಗೊಣ್ಣೆ ಸುರ್ಕು ಕೊಡುವ.
ಈ ತಮ್ಮಗೆ ಸಿಂಬಾಗ್ ಮಾಡು.
ಓನೇ ಮಗ ಇದು ಆರು ಮಗ ಮಾಡಿದ್ದು ಬಟ್ಟಿಕ್ತ ಅಣ್ಣ, ಅಣ್ಣ ಬಟ್ಟಿಕ್ಕವನ ಇವತ್ತು.
ಹ್ಮ್ ಹ್ಮ್
ಇವತ್ತು ಜಿಜ್ಜಿ ಬಟ್ಟಿಕ್ಕಂಡಿದ್ದೆ ಅಜ್ಜಿ ಬಟ್ಟು. ಅಯ್ಯೋ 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 ಅಯ್ಯೋ, ಮಮ್ಮಿ ನೋಡ್ತಿದ್ದೆ, ಮಮ್ಮಿ ನೋಡ್ತಿದ್ದಲ್ಲ.
ಹೆಂಗ್ ನೋಡ್ದ ನೋಡು.
ಮೂಗ್ ಬಿಟ್ಕೊಂಡು ಮೂಗು ದೊಡ್ಡ ಮೂಗ್ ಮಾಡ್ಕೊಂಡು ಅಪ್ಪ ಜಿಜ್ಜಿ ಮಕ್ಕಳು ನಿದ್ದೆ ಮಾಡ್ತಿದ್ದ.
ಅವ್ರ ಅಮ್ಮನ ಥರನೇ ಮೂಗ್ ಮಾತ್ರ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾನೆ, ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ ಮೂಗುನ ಇದು ಅಗಲ ಮಾಡ್ತಾನೆ, ನಂಗೆ ಲಕ್ಷ್ಮಿ ಮೂಗ್ ತರ ಕಾಣುತ್ತೆ.
ಲಚ್ಚ ಹೌದು, Lachu ಹಂಗೆ ಮಾಡೋದು.
ಹಿಂಗ್ ಅಗಲ ಮಾಡಿದ ತಕ್ಷಣ ಲಕ್ಷ್ಮಿ ಹಿಂಗ್ ಇಷ್ಟಾಗ ಮೂಗ್ ಬರುತ್ತೆ
ಆ್ಯಂಡ್ ಇವಾಗ ಹೊರಡೋ ಟೈಮ್ ಕೂಡ ಆಯಿತು. ಸ್ವಲ್ಪ ಲೇಟೇ ಆಗೋಯ್ತು. ನಾನು ಪುನೀತ್ ಬರೋಕ್ಕಿಂತ ಮುಂಚೆನೇ ಮನೆಗೆ ರೀಚ್ ಆಗೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಟೈಮ್ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಆಯಿತು. ನಾನು ಮಧ್ಯಾಹ್ನ ಒಂದು ಎರಡೂವರೆಗೆ ಹೋಗಿದ್ದು, ಅಲ್ಲಿಂದ ಹೊರಟಾಗ ಒಂದು ಸೆವೆನ್ ಥರ್ಟಿ ಆಗಿತ್ತು. ಹೇಗೆ ಒಂದು ತ್ರೀ ಫೋರ್ ಅವರ್ಸ್ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಆ್ಯಂಡ್ ಇವಾಗ ಆಂಟಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ರಮ್ಯಾ ಕೂಡ ಬಂದಿದ್ರಲ್ಲ ಸಂಜೆ, ಸೊ ಅವ್ರ ಜೊತೆನೂ ಕೂಡ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು ಮಕ್ಕಳು.
ತಂದೆ ಆಂಟಿ ಸೊಪ್ಪು ತಗೊಂಡ್ರಂತೆ, ಅದಕ್ಕೆ ಲಕ್ಷ್ಮಿಗೆ ಇಷ್ಟ ಅಂತ ತಗೊಂಡಿದ್ದೆ. ನಮ್ಮ ಮನೇಲಿ ಐತಿ ಇವಾಗ, ನಾಳೆ ಬೆಳಗ್ಗೆ ಬರುತ್ತೆ.
O T P double four double five.
ರೀ ಒಂದ್ ನಿಮಿಷ ಎತ್ಕೊಳ್ರಿ ಪಾಪನ ಎದ್ದೇಳ್ತೀನಿ ಆಂಟಿ, ಒಂದ್ ನಿಮಿಷ
ತಂದೆ ಆಂಟಿ ಸೊಪ್ಪು ತಗೊಂಡ್ರಂತೆ, ಅದಕ್ಕೆ ಲಕ್ಷ್ಮಿಗೆ ಇಷ್ಟ ಅಂತ ತಗೊಂಡಿದ್ದೆ. ನಮ್ಮ ಮನೇಲಿ ಐತಿ ಇವಾಗ, ನಾಳೆ ಬೆಳಗ್ಗೆ ಬರುತ್ತೆ.
O T P double four double five.
ರೀ ಒಂದ್ ನಿಮಿಷ ಎತ್ಕೊಳ್ರಿ ಪಾಪನ ಎದ್ದೇಳ್ತೀನಿ ಆಂಟಿ, ಒಂದ್ ನಿಮಿಷ ಎತ್ಕೊಳ್ತೀನಿ.
ಬಾ ಹೋಗೋಣ ಬಾ.
ಅಜ್ಜಿ ಹತ್ರ
ಚಪ್ಪಲಿ ಅಲ್ಲಿ ಬಿಟ್ಟು ನಾ ಕರೆಕ್ಟು ಚಪ್ಪಲಿ ಅಲ್ಲಿ ಬಿಟ್ಟು.
ಇಲ್ಲಿ ಚಿಕ್ಕಮ್ಮ ಬಾಯ್ ಬಾಯ್. ನನ್ ಜಿಂಜಿ ಜಿಂಜಿ ಮಾ ನೆಕ್ಸ್ಟ್ ಟೈಮ್ ಬಂದಾಗ ಈ ಕೂದ್ಲು ಇರಲ್ಲ ಜಿಂಜಿ ಮಾದು.
ಬಾಯ್ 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 ಬಾಯ್. ಹ್ಮ್ ಇರು ಅಮ್ಮ ಬರ್ಲಿ.
ಹಾ ಬಾಯ್ ಬಾಯ್. ಹಾ
ಬಾ ಟಾಟಾ. ಅಜ್ಜಿ ಮನೆಗೆ ಹೋಗ್ತಾ ಇದೀವಿ ನಾವು, ಅಜ್ಜಿ ಮನೆಗೆ. ಬಾಯ್ ಬಾಯ್
ಬಾಯ್ ಕಣೆ ಅಕ್ಕ, ಹುಷಾರು.
ಬಾಯ್ ಬಾಯ್, ಹುಷಾರು.
ಹಾ ಚಪ್ಪಲಿ ತಗೊಂಡ
ಹಾಂ, ಫೋನ್ ಫೋನ್ ಆಯ್ತು. ಬಾಯ್ ಸಂಬಾರ್ಕೆ ಕವಿ ಬರ್ತೀವಿ, ಹಂಗಲ್ಲ ಹೋಗಿ ಬರ್ತೀವಿ.
ಬಾಯ್, ತೂ ಬಿ ಸಂಭಾಲ್ಕೆ. ಅಕ್ಕ double four double five double four double five ಸೈಡಿಗೆ ಬಾ, ಗಾಡಿ ಬರ್ತೈತೆ.
ಲಕ್ಷಿತ್ ಬಾಯ್ ಮಾಡು ಅಲ್ಲಿ ಮೇಲ್ಗಡೆ ತಾತಗೆ.
ಬಾಯ್ ಮಾಡ ಲಕ್ಷ್ಮಿ, ತಾತ ಬಾಯ್ ಮಾಡ.
ಚಿಪ್ಪಿ ಬೇಕು.
ಆಮೇಲೆ ತಗೊಳ್ಳೋಣ ಬಾ ಅಲ್ಲಿ. ಈ ಬಿಡೆ.
ಹೋಗ್ದು ತೆಗಿ, ಚಿಪ್ಪಿ ಕೊಡ್ಸ್ತಾ ಹೋಗು.
ಡ್ಯಾಡಿ ಅಲ್ಲೇ ಅವ್ರ ನೋಡ್ ಮನೆ.
ಲೇಕೆ ಓಕೆ ಚಿಪ್ಪಿ
ನಕೋ ನಕೋ.
ಅಲ್ಲಿ ಕೊಡ್ಸಿ ಅಕ್ಕ.
ಬಾಯ್.
ಹಾ ಕೊಡಿಸ್ತೀನಿ ಬಾ ಅಲ್ಲಿ, ಅಲ್ಲಿ ಮನೇಲಿ ಕೊಡಿಸ್ತೀನಿ ಬಾ. ಬರ್ತೀವಿ ಆಂಟಿ, ಬಾಯ್ ಬಾಯ್
ಮನೆಯಲ್ಲಿಲ್ಲ.
ಅಕ್ಕ ಅದ್ರೊಳಗೆ ಐದು ತೀನ್ ಪ್ಯಾಕೆಟ್ ಅದ್ರೊಳಗೆ ಓಪನ್ ಮಾಡಿ ಮೂರ್ ಪ್ಯಾಕೆಟ್ ಇದೆ.
ಬಾಯ್. ಖಾಲಿ ಮಾಡಾಯ್ತಾಗ್ಲೆ. ಹಾ ಡಬಲ್ ಫೋರ್ ಡಬಲ್ ಫೈವ್
ಮೂರು ಆಯ್ತಾ? ಮೂರು ಆಯ್ತಾ?
ಲಕ್ಷ್ಮಿ ಬಾಯ್ ಮಾಡಮ್ಮ,
ಬಾಯ್ ಮಾಡು.
ನಿನ್ನ ಚಿಪ್ಪಿ ಬೇಕು.
ಪಾಪಕ್ ಬಾಯ್ ಮಾಡ.
ಕೊಡಿಸ್ತೀನಿ. Double five double four ಹೇಳಾಯ್ತು.
Double four double five. Bye bye ಮಗ್ನೆ.
ಬಾಯ್ ಹೇಳು ಅಜ್ಜಿಗೆ, ಬಾಯ್ ಹೇಳು. ಬಾಯ್ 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 ರಮ್ಯಾ.
ಏ ಅಲ್ಲಿ ಹಿಡ್ಕೊಳೆ, ಸೊಪ್ಪು ಮರಿ ಬೇಡ.
ಆಯ್ತಾಯ್ತು. ಓಕೆ ಫ್ರೆಂಡ್ಸು, ಬಂದ್ವಿ ಮನೆಗೆ. ಆ್ಯಂಡ್ ಲೋಲಾ ಮತ್ತು ಸಿಂಬಾ ಇಬ್ಬರೂ ಮಲಗಿದ್ದಾರೆ. ಸೊ ಪುನೀತ್ನ ಕರೆಸಿದ್ದೆ, ಅವ್ರು ಬಂದು ಆಟೋದಲ್ಲಿ ಕರ್ಕೊಂಬಂದು ಮಲಗಿಸಿದ್ರು ಇಬ್ಬರನ್ನ. ಇಬ್ಬರು ಮಲಗಿದ್ದಾರೆ ಇವಾಗ. ಆಟೋದಲ್ಲಿ ತಣ್ಣ ಗಾಳಿ ಬೀಸ್ತದಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಇವಾಗ ಸಿಂಬಾಗೆ ಸರಿ ಮಾಡಿಟ್ಬಿಡ್ತೀನಿ ನಾನು ಎದ್ದೇಳೋ ಅಷ್ಟರಲ್ಲಿ. ಆ್ಯಂಡ್ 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 ತಂಗಿ ಮನೆಗೆ ಹೋಗಿ ಬಂದೆ, ತುಂಬಾ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ನೋಡ್ಕೊಂಡ್ರು, ಆಂಟಿ ಅಂಕಲ್, ಲೈಕ್ ನನ್ನ ತಂಗಿ ಎಲ್ಲರೂ ಪ್ರತಿಯೊಬ್ಬರೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಂಡ್ರು, ತುಂಬಾ ಖುಷಿ ಆಯಿತು. ಮತ್ತು ಹೋಗಿ ಬಂದಿದ್ದೊಂಥರ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ದಂಗಾಯಿತು. ಇದೆಲ್ಲ ನನಗೆ ತುಂಬ ಅಂದರೆ ಆವಾಗ ಒಂದು ಇತ್ತು, ಓಕೆ ಈ ಥರ ನನ್ನ ಮದುವೆ ಆದಮೇಲೆ, ನನ್ನ ತಂಗಿ ಮದುವೆ ಆದಮೇಲೆ ನಾನು ನನ್ನ ತಂಗಿ ಮನೆಗೆ ಹೋಗೋದು, ನನ್ನ ತಂಗಿ ನನ್ನ ಮನೆಗೆ ಬರ್ಬೋದು ಬರೋದು, ಇದೆಲ್ಲ ಈ ಥರ ಎಲ್ಲ ಇರಬೇಕು, ಚೆನ್ನಾಗಿರುತ್ತೆ ಅಂತ. ಸೊ ಆ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡ್ತಿದ್ರೆ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ಬಟ್ ಲಡ್ಡುನ ಸೀರಿಯಸ್ಲಿ ತುಂಬ ಮಿಸ್ ಮಾಡ್ಕೊತಿದ್ದೆ ನಾನು. ಸೊ ನಾನು ನೋಡೋಕ್ಕೆ ಅಂತಲೇ ಅರ್ಧ ಹೋಗಿದ್ದು, ಖುಷಿ ಆಯಿತು ಅವನ್ನ ನೋಡಿನೂ. ಆ್ಯಂಡ್ ಇವಾಗ ಮತ್ತೆ ನಾವು ಹೊರಟ್ರೆ ಮತ್ತೆ ನಾಳೆ ಅಥವಾ ನಾಡಿದ್ದು ಹೋಗುವಂಥ ಪ್ಲ್ಯಾನ್ ಇದೆ. ಸೊ ಮತ್ತು ಮಂಡ್ಯ ಕಡೆ ಹೋದರೆ ಇನ್ನೂ ಒಂದು ತ್ರೀ ಫೋರ್ ಡೇಸ್, ಆಲ್ಮೋಸ್ಟ್ ಒಂದು ವೀಕ್ ಒಂಥರ ನೋಡ್ದಿರೋ ಥರ ಇರೋಕ್ಕಾಗಲ್ಲ, ಅದಕ್ಕೇ ಹೋಗ್ಬಿಟ್ಟು ಬಂದೆ. ಆ್ಯಂಡ್ ಎಸ್, ಇದಷ್ಟು ನೋಡ್ಕೊಂಬಂದಿರ್ತೀರ, ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಈಗ ಬನ್ನಿ, ಒಂದು ಸ್ವಲ್ಪ ಕೆಲಸಗಳಿದೆ, ಕೆಲಸಗಳನ್ನ ಮಾಡ್ಕೊಳ್ಳೋಣ, ಅದಾದ ನಂತರ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೂ ಬನ್ಸು ಕೋರ್ಸ್ನ ಕೂಡ ಒಮ್ಮೆ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.